Hi guys, welcome back to Prasanna YouTube channel. Guys, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಏನೇನಾಯಿತು ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಳ್ಳೋಣ ಬನ್ನಿ.
ಸೊ ಗೈಸ್, ನಿನ್ನೆ ಆಕ್ಚುಲಿ ವಾರದ ಕತೆ ಕಿಚ್ಚನ ಜೊತೆ ಆಕ್ಚುಲಿ ಹೇಳಬೇಕು ಅಂತಂದ್ರೆ ಜಸ್ಟ್ ಬಿಗ್ ಬಾಸ್ ಬಗ್ಗೆನೇ ಒಂದು ಬ್ರೀಫ್ ಕೊಟ್ಟಂಗಿತ್ತು ಕಿಚ್ಚ ಸುದೀಪ್ ಸರ್.
ಹೌದು,
ನಿಜ ಡಿಸಪಾಯಿಂಟ್ ಆದೆ ನಾನು ಆಕ್ಚುಲಿ ಹೇಳಬೇಕು ಅಂತಂದ್ರೆ. ಎಸ್ಪೆಷಲಿ ಎಲ್ಲರಿಗೂ ಕ್ಲಾಸ್ ತಗೊಳ್ತಾರೆ ಅಂತ ಕಾಯ್ತಿದ್ದಂಥ ನಾವುಗಳು ಕಿಚ್ಚ ಸುದೀಪ್ ಸರ್ ನಿಜ ಡಿಸಪಾಯಿಂಟ್ ಮಾಡಿದ್ರು.
ಮೇಜರ್ ಪಾಯಿಂಟ್ಸ್ಗಳು ನನ್ನ ಪ್ರಕಾರ ಒಂದು ಮಾತ್ರ ಎತ್ಕೊಂಡಿದ್ದು, ಅದು ಅಸುರಾಧಿಪತಿ ಏನು ಒಂದು ಗತ್ನ ಮೇಂಟೈನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಪಾಯಿಂಟ್ ಮಾತ್ರ ಎತ್ಕೊಂಡ್ರು. ಅದು ಬಿಟ್ಟರೆ ಬೇರೆ ನಾವು ಅಂದ್ಕೊಂಡಿದ್ದ ಪಾಯಿಂಟ್ಗಳು, ನೀವು ಹೇಳಿದ ಕಮೆಂಟಲ್ಲಿ ಹೇಳಿದಂಥ ಪಾಯಿಂಟ್ಸ್ಗಳು ಯಾವುದು ಕೂಡ ಡಿಸ್ಕಸ್ ಆಗಿಲ್ಲ.
ಆ್ಯಂಡ್ ಎಸ್ಪೆಷಲಿ ಪಾಯಿಂಟ್ಸ್ಗಳನ್ನೋದಕ್ಕಿಂತ ಸುದೀಪ್ ಸರ್ ಅವ್ರಿಗೆ ಈ ಶೋದು ಹೆಂಗೆ ಗತ್ತೇನಿರಬೇಕು, ನೀವು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಟಾಸ್ಕ್ನ ಮಾಡಬೇಕು ಅನ್ನೋದು ಹೇಳೋ ಥರನೇ ಇತ್ತು. ಚಿಕ್ಕ ಮಕ್ಕಳಿಗೆ ತಿದ್ಸೋ ಥರನೇ ಇತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಹೌದು.
ಯಾಕಂದರೆ ಅಲ್ಲಿ ಬಂದಂಥ ವ್ಯಕ್ತಿಗಳು ಎಲ್ಲರೂ ಬಿಗ್ ಬಾಸ್ನ ನೋಡ್ಕೊಂಡೇ ಬಂದಿರ್ತಾರೆ. ಯಾಕಂದರೆ ಬಿಗ್ ಬಾಸ್ ಸೆಲೆಕ್ಟ್ ಆಗೋರು 1 ವೀಕ್ ಮುಂಚೆನೇ ಅವ್ರಿಗೆ ಗೊತ್ತಾಗಿರುತ್ತಲ್ವ, ಆ ವೀಕಲ್ಲಿ ಏನೇನಾಗಿರುತ್ತೆ main main highlighted points Bigg Boss ಮನೆ ಒಳಗಡೆ ಯಾವ ರೀತಿ ಇರಬೇಕು ಅಂತಲೂ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿರ್ತಾರೆ ತುಂಬ ಜನ.
ಎಸ್,
ಬಟ್ ಈಗ ಮನೆ ಒಳಗಡೆ ಬಂದಾಗ ಅಟರ್ ಫ್ಲಾಪ್ ಆಗ್ತದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಳಗಡೆ ಬಂದಾದ್ಮೇಲೆ ಏನಾಗ್ತದೆ ಅಂತಂದರೆ ಕೆಲವೊಂದಷ್ಟು ಪಾಯಿಂಟ್ಗಳಿತ್ತು ಈ ವೀಕಲ್ಲಿ ನಡೆದಂಥ ಪಾಯಿಂಟ್ಸ್ಗಳೇನಪ್ಪ ಅಂತಂದರೆ,
ಮೇಜರ್ ಪಾಯಿಂಟು ನೆನ್ನೆದೇ ತೊಗೋಬೋದಿತ್ತು ಇವರು. ಕಳಪೆ ಮತ್ತು ಉತ್ತಮ ಏನು ಕೊಟ್ರಲ್ಲ, ಕಳಪೆ ಓಕೆ ಅಂತ ಹೇಳ್ಬೋದು. ಸೊ ಇವ್ರಿಗೆ ಮಂಜು ಅವ್ರಿಗೆ ಮತ್ತು ಈ ಕಡೆ ರಾಶಿಕಾ ಅವ್ರು ಕೊಟ್ಟಿದ್ದು ಓಕೆ. ಬಟ್ ಇಲ್ಲಿ ಉತ್ತಮ ಜಾನ್ವಿ ಅವ್ರು ಕೊಟ್ಟಿದ್ದು ಫೇವರಿಸಮ್ ಇತ್ತು.
ಇಲ್ಲ ಫೇವರಿಸಮ್ ಇರೋ ಥರನೇ ಇತ್ತು ಆ್ಯಕ್ಚುಲಿ. ಕಂಪ್ಲೀಟಾಗಿ ಅಶ್ವಿನಿ ಗೌಡ ಅವರು ಫೇರ್ಗೆ ಮಾಡ್ತಾ ಇಲ್ಲ, ಅವ್ರಿಗೆ ಏನು ಫೇವರ್ ಅನ್ಸಂತೂ ಅವ್ರನ್ನ ಮಾತ್ರ ಮಾಡಿದ್ದು.
ಹೌದು.
ಆ್ಯಂಡ್ ಇನ್ನೊಂದು ಕಡೆ ಫ್ಲಾಪು ನನ್ನ ಪ್ರಕಾರ ಅವ್ರು ಕೊಡಬಾರ್ದಾಗಿತ್ತು ಅಂತ ಅನಿಸ್ತು, ರಾಶಿಕಾ ಅವ್ರಿಗಾಗಲಿ ಇಲ್ಲ ಲೈಕ್ ಮಂಜು ಭಾಷಿಣಿ ಅವ್ರಿಗಾಗಲಿ. ಬಟ್ ಎನಿವೇಸ್
ಇಲ್ಲ, ಯಾಕಂದರೆ ಸ್ವಲ್ಪ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಆ್ಯಂಡ್ ಈವನ್ ಹಂಗೆ ನೋಡಂಗಿದ್ರೆ ಟಾಸ್ಕ್ಗಳಲ್ಲೂ ಕೂಡ ಅವ್ರ ಇನ್ವಾಲ್ವ್ಮೆಂಟ್ ಏನು ಅಷ್ಟಕ್ಕಷ್ಟೇ ಇದ್ದಿದ್ದು.
ಓಕೆ,
ಸೊ ಓಕೆ, ಕಳಪೆ ಕೊಟ್ಟಿದ್ದು ಓಕೆ. ಆ್ಯಂಡ್ ಇನ್ನೊಂದು ಬಿಗ್ ಬಾಸ್ದೇ ತಪ್ಪೇನು ಅಂತಂದರೆ ಇಲ್ಲಿ ಅವರೊಬ್ಬರಿಗೆ ಡಿಸೈಡ್ ಮಾಡೋದು ಕೊಟ್ಟಿದ್ದು ತಪ್ಪು. ಸೊ ಎಲ್ರಿಗೂ ಕಳಪೆ ಮತ್ತು ಉತ್ತಮ ಒಂದು ಡಿಸೈಡ್ ಮಾಡುವಂಥ ಒಂದು ಇದು ಅಧಿಕಾರ ಕೊಡಬೇಕಿತ್ತು.
ಹೌದು, ಅದು ಕಳಪೆ ಮತ್ತು ಉತ್ತಮ ಬಂದ್ಬಿಟ್ಟು ಯಾಕಂತಂದರೆ ಗ್ರೂಪಲ್ಲಿ ಡಿಸ್ಕಷನ್ ಆಗಬೇಕಾಯಿತು. ಎನಿವೇಸ್ ಈ ವೀಕ್ ಆಗ್ಬಿಟ್ಟಿದೆ, ನೆಕ್ಸ್ಟ್ ವೀಕ್ ಮಾಡೋದು ಬೇಡ. ಇವನ್ ರಾಶಿಕಾ ಅವರು ಅದನ್ನೇ ಹೇಳ್ತಾರೆ. ಆ್ಯಂಡ್ ಇನ್ನೊಂದು ಕಡೆ 5 ಪಾಯಿಂಟ್ ಮೇಜರ್ ಪಾಯಿಂಟ್ ಇದ್ದಿದ್ದೇನಪ್ಪ ಅಂತಂದರೆ, ಒಂದು ನಮ್ಮ ಚಂದ್ರಪ್ರಭಾ ಅವರು ಗ್ಲಾಸ್ನ ಹೊಡೆದಾಕಿದ್ದು.
ಹೌದು, ಧನುಷ್ ಅವರು ಮತ್ತು ಸತೀಶ್ ಅವರು ಲೈಕ್ ಹೊಡೆಯೋ ರೇಂಜಿಗೆ ಹೋಗಿದ್ರು, ಹೊಡೆದಾಕ್ಬಿಡ್ತೀನಿ ಅಂತ ಏನೋ ಹೊಡೆಯಕ್ಕೆ ಬರ್ತೀಯ ಅಂತ ಕೇಳಿದ್ರಲ್ಲ ಬಾತ್ರೂಮಲ್ಲಿ ಜಗಳ ಆಡ್ಬೇಕಾದ್ರೆ, ಅದೊಂದು ಪಾಯಿಂಟ್ ರೈಸ್ ಆಗಬೇಕಿತ್ತು
ಎರಡನೇದೇನಪ್ಪ ಅಂತಂದರೆ, ಆ್ಯಂಡ್ ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಲೈಕ್ ಮಂಜು ಭಾಷಿಣಿ ಅವರು ರಕ್ಷಿತಾ ಅವ್ರ ಜೊತೆ ಲೈಕ್ ಮಾತಿನ ಕಾನ್ವರ್ಸೇಷನ್ ಇಲ್ದಿರಬೇಕಾದ್ರೆ ಮಂಜು ಭಾಷಿಣಿ ಅವರು ಪ್ಯಾನ್ನ ತೆಗೆದ್ಬಿಟ್ಟು ಹಿಂಗೆ ಎರಿಸ್ತಾರೆ. ಆ್ಯಕ್ಚುಲಿ ಮಿಸ್ ಆಗಿ ಏನಾದರೂ ಎಣ್ಣೆ ಏನಾದರೂ ಮಖದ ಮೇಲೆ ಬಿದ್ದಿತ್ತು ಅಂದರೆ ಯಾರು ಜವಾಬ್ದಾರಿ ಆಗ್ತಿದ್ರು?
ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ. ಎಸ್.
ಆ ಪಾಯಿಂಟ್ನ ಮಾತಾಡಲೇಬೇಕಾಗಿತ್ತು, ಆದರೂ ಕೂಡ ಮಾತಾಡಿಲ್ಲ.
ಆ್ಯಂಡ್ ಇನ್ನೊಂದು ಏನಂತಂದರೆ ಈ ಕಡೆ ಅಶ್ವಿನಿ ಗೌಡ ಅವರು ತನಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಎಲ್ಲರೂ ಅಂತ ಕೇಳ್ಕೊತಾರೋ, ಸೊ ಇವರು ಬೇರೆಯವ್ರಿಗೂ ರೆಸ್ಪೆಕ್ಟ್ ಕೊಡಬೇಕು. ಯಾಕೆಂತಂದರೆ ಈಗ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕಾರ್ಟೂನ್ ಅಂತ ಹೇಳಿದ್ದು, ಕೋತಿಗಳ ಥರ ಆಡ್ತಾರೆ ಅಂತ ಹೇಳಿದ್ದು, ಆ್ಯಂಡ್ ಈ ಕಡೆ ಫ್ರೀ ಪ್ರಾಡಕ್ಟ್ಸ್ ಅಂತ ಲೈಕ್ ಟೀಸ್ ಮಾಡಿದ್ದು, ಈ ಥರ ಎಲ್ಲ ಪಾಯಿಂಟ್ಸ್ಗಳು ಅಶ್ವಿನಿ ಗೌಡ ಅವ್ರ ಮೇಲೂ ಒಂದಷ್ಟು ಬೈಬೇಕಿತ್ತು.
ಆಮೇಲೆ ಫ್ರೀ ಪ್ರಾಡಕ್ಟ್ ಅಂತ ಕಾವ್ಯ ಅವ್ರಿಗೆ ಹೇಳಿದ್ದು.
ಬಟ್ ನಿನ್ನೆ ಈ ಥರ ಯಾವುದೂ ಆಗಿಲ್ಲ ಅಂತಲೇ ಹೇಳ್ಬೋದು.
ನಿಜ ಲಿಟ್ರಲಿ ನಾನು ಡಿಸಪಾಯಿಂಟ್ ಆದೆ. ಫಸ್ಟ್ ಟೈಮು ನಾನು ಆ್ಯಕ್ಚುಲಿ ವಾರದ ಕಚ್ಚೆ ಕಿಚ್ಚನ ಜೊತೆಲಿ ಈ ಥರ ನಾನು ಡಿಸ್ಕಷನ್ ನಡೀದೇನೆ, ಕೇವಲ ಬರೀ ಅಸುರಾಧಿಪತಿ ಬಗ್ಗೆ ಡಿಸ್ಕಷನ್ ಮಾಡಿಕೊಂಡು ಆ್ಯಂಡ್ ಶೋ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ ಅಂತ ನಾನು ಫಸ್ಟ್ ಟೈಮ್ ನನಗೆ ಅಂದ್ಕೊಂಡೇ ಇರಲಿಲ್ಲ.
ಹೌದು.
ನನಗೆ ಪರ್ಸ್ನಲ್ ಆಗಿ ಅನ್ಸಿದ್ದ ನಾನು ನಿಮ್ಗೆ ರಿವ್ಯೂ ಮಾಡ್ತಾ ಇರೋದು. ಎಸ್, ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಯೂಶಲಿ ಒಂದು ಮಾರ್ಕ್ನ ಒಂದು ಫಿಲಮ್ನ ಒಂದು ಪ್ರಮೋಷನ್ ಸಾಂಗಿಂದ ಸ್ಟಾರ್ಟ್ ಆಯಿತು.
ಸಾಂಗು.
ಅವ್ರ ಮೂವಿನ ಅವ್ರು ಪ್ರಮೋಷನ್ ಮಾಡಲೇಬೇಕಲ್ವಾ, ಚೆನ್ನಾಗಿದೆ ಸಾಂಗು.
ಹೌದು.
ಸೊ ಇದಾದ್ಮೇಲೆ ಸುದೀಪ್ ಸರ್ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ ತಕ್ಷಣ ಮನೆ ಒಳಗಡೆ ಹೋಗೋಣ ಅಂತ ಒಂದು ವ್ಯೂನ ಮಾಡ್ತಾರೆ.
ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಅಂತಂದರೆ, ಗ್ರ್ಯಾಂಡ್ ಓಪನಿಂಗಲ್ಲಿ 12.2 TVR rating ಸಿಕ್ಕಿದೆ. ಸೊ ಲಾಸ್ಟ್ ಇಯರ್ಗಿಂತಲೂ ಹೈಯೆಸ್ಟ್ ಸಿಕ್ಕಿದೆ ಈ ಸಲ.
ಬರೀ ಇದೆಲ್ಲ ಇವ್ರು ಸುಮ್ಮನೆ ನನಗೆ ಯಾಕೋ ಗೈಸ್ ಆ್ಯಕ್ಚುಲಿ ಆನೆಸ್ಟ್ ಆಗಿ ಹೇಳ್ಬೇಕು ಅಂತಂದರೆ ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿದೆ, ಅದೊಂದು ಒಂದು ಆ ಒಂದು 2 ಡೇಸ್ ಸ್ಯಾಟರ್ಡೇ ಸಂಡೇ ಏನಿದೆಯೋ ಅದು ಪಕ್ಕಾ ಸಿಕ್ಕಿದೆ.
ಗ್ರ್ಯಾಂಡ್ ಓಪನಿಂಗಲ್ಲಿ ಸಿಕ್ಕಿರ್ಬೋದು ಒಂದು ದಿವಸ. ಹೌದು, ಅಲ್ಲ, ಒಂದೇ ದಿವಸ ಅಲ್ವಾ ಗ್ರ್ಯಾಂಡ್ ಓಪನಿಂಗ್ ಬಂದಿದ್ದು.
ಒನ್ ಡೇ ಅಲ್ವಾ, ಸಾರಿ ಒಂದೇ ದಿನ ಅದೇನು ಸಿಕ್ಕಿದೆ ಅದು ಆರಾಮ್ಸೆ ಸಿಕ್ಕಿದೆ. ಬಟ್ ಅದಾದಮೇಲೆ ಏನೋ ಒಂದು ವೀಕಲ್ಲಿ ಬರುತ್ತೆ ಗೊತ್ತಾ, ನನ್ನ ಪ್ರಕಾರ ಅದು ದೇವರಾಣೆಗೂ ಅಲ್ಲಿವರೆಗೂ ಮುಟ್ಟಿಲ್ಲ ಅಪ್ ಟು the mark.
S, ಇಲ್ಲಿ ಆ್ಯಕ್ಚುಲಿ ಇವರು ಲೈಕ್ ಸಾಂಗ್ ಆದಮೇಲೆ ಸುದೀಪ್ ಸರ್ ಎಲ್ರಿಗೂ thank you ಹೇಳ್ತಾರೆ, DK Shivakumar sir thank you ಹೇಳ್ತಾರೆ, ಆ್ಯಂಡ್ ನಲ್ಪಾಡ್ ಅವ್ರ ಸರ್ಗೆ thank you ಹೇಳ್ತಾರೆ.
ಯಾಕಂದರೆ ನಲ್ಪಾಡ್ ಅವ್ರಿಗೆ
ಯಾಕಂತಂದರೆ ಅವ್ರ ಸಪೋರ್ಟಿಂದನೇ ಸೊ ಬಿಗ್ ಬಾಸ್ ಇದೆಲ್ಲ ಮತ್ತೆ ಇಶ್ಯೂಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಸಪೋರ್ಟ್ ಹೇಳ್ತಾರೆ, thank you ಹೇಳ್ತಾರೆ ಅಲ್ಲಿ.
ಅದು ಅವ್ರವ್ರು thank you ಹೇಳ್ಕೊತಾರೆ. ಆ್ಯಕ್ಚುಲಿ ಇಲ್ಲಿ ತಪ್ಪು, ಇಲ್ಲಿ ಅಲ್ಲಿ ಇಲ್ಲಿ ಹೆಂಗೆ ಹೇಳಿದ್ರು ಅಂತಂದರೆ ಇವ್ರದ್ದು ಏನೂ ತಪ್ಪಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಬಟ್ ಇದು ತಪ್ಪು ಬಂದ್ಬಿಟ್ಟು ಜಾಲಿವುಡ್ ಸ್ಟುಡಿಯೋದವ್ರದ್ದು.
ಹೌದು,
ಸೊ ಸ್ಟುಡಿಯೋ ಜಾಗದಲ್ಲಿ ಒಳಗಡೆ ಇದ್ದಂಥ ಬಿಗ್ ಬಾಸ್ನ ಕ್ಲೋಸ್ ಮಾಡಿಸ್ಲಿಕ್ಕೆ ಬಂದರು. ಬಟ್ ಎನಿವೇಸ್ ಅವ್ರವ್ರದ್ದು ಏನೇನಿತ್ತೋ ಅವ್ರೊಂದಷ್ಟು ಬಿಲ್ಡಪ್ಗಳು ತೊಗೊಂಡ್ರು ನಮ್ಮ ಕನ್ನಡ ಶೋ ಅದು ಇದು ಅಂತೆಲ್ಲ.
ಎಲ್ಲ ಕ್ಲಿಯರ್ ಆಗಿದೆ.
Okay, that's fair enough. ಎಲ್ಲ ಶೋಗಳಿಗೂ ಅವ್ರದ್ದೇ ಆದಂಥ ಒಂದು ಗತ್ತಿರುತ್ತೆ, ಅವ್ರದ್ದೇ ಆದಂಥ ಒಂದು ಇದಿರುತ್ತೆ.
ಹೌದು,
ಯಾಕಂದರೆ ವ್ಯೂಸ್ ಮಾಡೋರು ನಾವುಗಳು ಆ್ಯಕ್ಚುಲಿ ಕನ್ನಡಿಗರು ಕುತ್ಕೊಂಡು ನೋಡಿದ್ರೆ ತಾನೇ ಯಾವುದೇ ಒಂದು ಶೋನು ಆ ಲೆವೆಲ್ಗೆ ಬೆಳೆಯೋಕ್ಕಾಗೋದು. ಎಸ್, ಇದಾದ್ಮೇಲೆ ಮನೆ ಒಳಗಡೆ ಹೋಗ್ತಾನೆ.
ಎಕ್ಸಾಕ್ಟ್ಲಿ.
ಮನೆ ಒಳಗಡೆ ಹೋಗ್ತಾ ಇದ್ದಂಗೆ ಎಲ್ಲರೂ ಕುತ್ಕೊಂಡು ಲೈಕ್ ಅದೇ ಫ್ಲಾಪ್ ಯಾರು, ಕಳಪೆ ಯಾರು, ಉತ್ತಮ ಯಾರು ಕೊಡಬೇಕು ಅಂತ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ.
ಕಳಪೆ ಯಾರು ಕೊಡಬೇಕು, ಉತ್ತಮ ಯಾರು ಕೊಡಬೇಕು ಅಂತ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ಆ್ಯಕ್ಚುಲಿ ಪವರ್ ಸಿಗೋದು ಯಾರಿಗಪ್ಪ ಅಂದರೆ ಅಶ್ವಿನಿ ಗೌಡ ಅವ್ರಿಗೆ. ಯಾಕಂದರೆ ಟಾಸ್ಕ್ನ ಗೆದ್ದು ಫೈನಲಿಸ್ಟ್ ಆದಂಥ ಲೈಕ್ ಅಶ್ವಿನಿ ಗೌಡ ಅವ್ರಿಗೆ ಎರಡನೇ ಕಂಟೆಂಟರು.
ಎರಡನೇ ಕಂಟೆಂಡರ್ ಇವರು
ಸೊ ಇವ್ರಿಗೆ ಒಂದು ಪವರ್ ಕೊಡ್ತಾರೆ. ಆವಾಗ ಕಳಪೆನ ಲೈಕ್ ಮಂಜು ಭಾಷಿಣಿ ಮತ್ತು ಲೈಕ್ ಆಶಿಕ್ ಅವರು ಕೊಡ್ತಾ ಇದ್ದಾರೆ.
ರಾಶಿಕಾ.
ಅಂದರೆ ಅವ್ರಿಗೆ ಗೊತ್ತಿದೆ ಅವರಿಬ್ಬರೇ ತಾನೇ ಎದುರಾಕೊಂತಿದ್ದು, ಅಶ್ವಿನಿ ಗೌಡ ಅವರ ಎದುರಿಗೆ ಅಪೋಸಿಟ್ ನಿಂತ್ಕೊಂಡಿದ್ದರು. ಸೊ ಅವ್ರು ಕೊಟ್ಟರು. ಆ್ಯಂಡ್ ಉತ್ತಮ ಕೊಟ್ಟಿದ್ದು ಕಂಪ್ಲೀಟ್ ಫೇವರಿಸಮ್ ನನಗೆ
ಹೌದು, ಜಾನ್ವಿ ಅವ್ರಿಗೆ ನನ್ನ ಪ್ರಕಾರ ಈ ಕಡೆ ಒಂದು ಟಾಸ್ಕ್ ಕೂಡ, ಒಂದು ಟಾಸ್ಕಲ್ಲಿ ಆಡಿದ್ದಾರೆ, ಅದು ಕೂಡ ಈ ಕಡೆ ಕಾವ್ಯ ಗೌಡ ಅವ್ರ ಮೇಲೆ ಅದು ಇಟ್ಕೊಂಡು ಅದ ಇವರು ಚೆನ್ನಾಗಿ ಆಡಿದ್ದಾರೆ
ಅವರು ಚೆನ್ನಾಗಿ ಆಡಿದ್ದಾರೆ, ಇವರು ಚೆನ್ನಾಗಿ ಆಡಿದ್ದಾರೆ. ಆದರೂ ಓಕೆ, ಒಂದು ಟಾಸ್ಕ್ ಮೇಲೆ ನೀವು ಡಿಪೆಂಡ್ ಅಪಾನ್ ಮಾಡೋಕ್ಕಾಗಲ್ಲ. ಉತ್ತಮ ಬಂದ್ಬಿಟ್ಟು ಓವರ್ ಆಲ್ ನೋಡಬೇಕಾಗುತ್ತೆ, ಮನೆಯವ್ರ ಜೊತೆ ಹೆಂಗೆ ಬಿಹೇವಿಯರ್ ಇತ್ತು, ಯಾವ ರೀತಿ ನೀನು ಟಾಸ್ಕ್ ಆಡಿದೆ, ಯಾವ ರೀತಿ ನೀನು ಅಡುಗೆಗಳನ್ನ ಕಾರ್ಯಕ್ರಮದಲ್ಲಿ ತೊಡಸ್ಕೊಂಡೆ, ಕೆಲಸದಲ್ಲಿ ನೀನು ತೊಡಸ್ಕೊಂಡೆ, ಅದೆಲ್ಲ ಇಂಪ್ರೂವ್ ಆದ್ರೇ ನಿಮಗೆ ಉತ್ತಮ ಅಂತ ಸಿಗೋದು.
ಓವರ್ ಆಲ್. ಎಸ್,
ಎನಿವೇಸ್, ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ
ಆ್ಯಕ್ಚುಲಿ ರಾಶಿಕಾ ಅವ್ರಿಗೆ ಮತ್ತು ಮಂಜು ಭಾಷಿಣಿ ಅವ್ರಿಗೆ ಜೈಲಿಗೆ ತಳ್ತಾರೆ. ಇಲ್ಲಿ ಜೈಲಿಗೆ ತಳ್ಳಾದ್ಮೇಲೆ ಸೊ ಮಾರ್ನಿಂಗ್ ಆಗುತ್ತೆ. ಸೊ ಮಾರ್ನಿಂಗು ಈ ಕಡೆ ಅಶ್ವಿನಿ SN ಅವ್ರದ್ದು ಬರ್ಡೇ ಇರುತ್ತೆ.
ಬರ್ಡೇ ಇರುತ್ತೆ.
ಸೊ ಇಲ್ಲಿ ಬರ್ಡೇ ಮಾಡುವ ಟೈಮಲ್ಲಿ ಆ ಇಬ್ಬರು ಜೈಲಲ್ಲಿ ಇದ್ದಂಥವ್ರಿಗೆ ಹೋಗ್ಬಿಟ್ಟು ಕೇಕ್ ತಿನ್ನಿಸ್ಬಿಡ್ತಾರೆ. ಇಲ್ಲಿ ರೂಲ್ಸ್ ಪ್ರಕಾರ ಜೈಲಲ್ಲಿ ಇದ್ದಂಥವ್ರಿಗೆ ಏನು ಕೊಡಂಗಿಲ್ಲ ಆಚೆ ಕಡೆ ಫುಡ್ಡು, ಬರೀ ರಾಗಿ ಗಂಜಿ ಕೊಡಬೇಕಾಗಿರುತ್ತೆ.
ಎಸ್,
ಆಸ್ ಯೂಶುವಲ್ ನಿಮಗೆ ರೂಲ್ಸ್ ಲಾಸ್ಟ್ ಇಯರ್ ಏನಾದ್ರು ಗೊತ್ತಿರುತ್ತೆ. ಸೊ ಬಟ್ ಇಲ್ಲಿ ಇವರು ಕೇಕ್ನ ಕೊಡ್ತಾರೆ, ತಿನ್ಬಿಡ್ತಾರೆ. ಅದಾದ್ಮೇಲೆ ಬಿಗ್ ಬಾಸ್ ಅವ್ರು ಅನೌನ್ಸ್ಮೆಂಟ್ ಮಾಡ್ತಾರೆ, ನೀವು ಮಾಡಿರೋ ತಪ್ಪಿಂದ ಈಗ ಏನು ರಾಗಿ ಗಂಜಿ ಇವ್ರು ಕುಡಿತಿದ್ರಲ್ಲ ಇದನ್ನ ಮನೆಯವರೆಲ್ಲ ಕುಡಿಬೇಕು, ಈ ಕಡೆ ಇವ್ರು ಏನು ಫುಡ್ ಬೇಕೋ ತಿನ್ಬೋದು ಅಂತ ಮಂಜು ಭಾಷಿಣಿ ಅವ್ರಿಗೆ ರಾಶಿಕಾ ಅವ್ರಿಗೆ ಹೇಳ್ತಾರೆ.
ಮನೆಯವರೆಲ್ಲ ಹೇಳೋವರೆಗೂ.
ಇಲ್ಲಿ ಇದನ್ನ ನೋಡ್ಕೊಳ್ಳೋ ಕರ್ತವ್ಯ ಯಾರ್ದು ಅಂತಂದ್ರೆ ಅಶ್ವಿನಿ ಗೌಡ ಅವ್ರದ್ದಾಗಿರುತ್ತೆ ಇಲ್ಲಿ.
ಎಸ್, ಸೊ ಒಟ್ಟಿನಲ್ಲಿ ಆ ರೂಲ್ಸ್ನ ಬ್ರೇಕ್ ಆಗುತ್ತೆ. ಆ್ಯಂಡ್ ಎಲ್ಲ ಕಡೆ ಆ್ಯಂಗಲಿಂದ ಯೋಚನೆ ಮಾಡಿದಾಗ ಮೇ ಬಿ ಒಂದು ಸ್ವಲ್ಪ ತಪ್ಪು ಮಾಡಿದ್ರೇನೋ ಮಂಜು ಭಾಷಿಣಿ ಅವರು ಅಂತ.
ಹೌದು, ಇಲ್ಲ ಕಾಕ್ರೋಚ್ ಅವ್ರ ಪಾಪ ಹೇಳಿದ್ರಂತೆ ತಿನ್ನಿಸ್ಬೇಡಿ, ಬೇಡ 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 ಅಂತ.
ಹೌದು,
ಬಟ್ ಮನೆ ಜನ ಎಲ್ಲ ಒಂದು ಕೂತ್ಕೊಂಡು ಯೋಚನೆ ಮಾಡ್ಬೋದಾಗಿದೆ ಏನಂತ, ಇನ್ನೊಂದು 3-4 ಅವರ್ ಆದ್ಮೇಲೆ ಕಟ್ ಮಾಡ್ಬೋದಿತ್ತಲ್ವಾ. ಸೊ ಏನಕ್ಕೆ ಆಲ್ ಆಫ್ ಎ ಸಡನ್ ತಂದಿದ್ದ ತಕ್ಷಣ ಕೇಕ್ ಕೊಟ್ಟಿದ್ದ ತಕ್ಷಣ ಹೋಗಿ ಕಟ್ ಮಾಡಿದ್ರು ಗೊತ್ತಾಗಿಲ್ಲ. ಆ್ಯಂಡ್ ಇವನ್ ಇನ್ನೊಂದು ಏನಂತಂದ್ರೆ ಬಿಗ್ ಬಾಸ್ ಅವರು ತಿನ್ನಿಸ್ಬೇಕಾದ್ರೆ ಅಲ್ಲೇ ಹೇಳ್ಬೋದಿತ್ತಲ್ವಾ. ಸೊ ಅದು ಕೂಡ ನಮಗೆ ಇಲ್ಲಿ ಆ್ಯಕ್ಚುಲಿ ಬಿಗ್ ಬಾಸ್ ಅವ್ರು ಸುಮ್ಮನೆ ಇರ್ತಾರಪ್ಪ.
ಅವರು ಬಿಗ್ ಬಾಸ್ ಅವರು ತಂದಿಗೆ ತಮಾಷೆ ನೋಡ್ತಾರೆ ಗೊತ್ತಾ, ಆ ಥರ ಮಾಡ್ತಾ ಇದ್ದಾರೆ.
ಹಾಂ, ಹೌದು,
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅವ್ರಿಗೆ ಗೊತ್ತು, ಅವ್ರಿಗೆ ಇದೇ TRP ಅಂತ ಚೆನ್ನಾಗಿ ಗೊತ್ತು. ಎಸ್, ಇದಾದ್ಮೇಲೆ ನೆಕ್ಸ್ಟ್ ನಾರ್ಮಲ್ ಆಗಿ ಎಲ್ಲರೂ ಕೂಡ ರೆಡಿ ಆಗ್ತಾ ಅಂದರೆ ಇನ್ನೊಂದು ಹೇಳಲೇಬೇಕು, ಮರ್ತೋಗ್ಬಿಟ್ಟೆ ಗೈಸ್, ಎಂಥ ವೇಸ್ಟ್ ಮಾಡ್ತಾ ಇದಾರೆ ಫುಟೇಜ್ಗಳನ್ನ ಬಿಗ್ ಬಾಸ್ ಅವರು ಅಂತಂದ್ರೆ ಕಟ್ ಮೇಲೆ ಅಂದ್ರೆ 1 ಅವರಲ್ಲೇ 4 ಗಂಟೆ 12 ಗಂಟೆ ಅಂತ ಟ್ವಿಸ್ಟ್ ಮಾಡ್ತಾ ಇದಾರೆ ಇವರು.
ಹ್ಞೂ
ಗುರು ನೀ ಎಲ್ಲಿದೆಯಾ ಗುರು, ನಮ್ಗೆ ನೀಟಾಗಿ ಅರ್ಥ ಆಗ್ತಾ ಇದೆ. ಆ ಬೆಳಗ್ಗೆ ಮಧ್ಯಾಹ್ನ 12 ಗಂಟೆಗೆ ಯಾರು ಎಬ್ಬರಿಸ್ತಾರ ಅವ್ರನ್ನ ಬಿಗ್ ಬಾಸ್ ಮನೇಲಿ ಇರುವಂಥವ್ರನ್ನ?
ಹೌದು.
ನನಗೆ ಶಾಕ್ ಆಗ್ಬಿಟ್ಟೆ, ಇದೇನು ಗುರು 12 ಗಂಟೆಗೆ ಎಬ್ಬರಿಸ್ತಾ ಇದಾರೆ, ಹಿಂಗಿದು ಲೆಕ್ಕ. ಆಮೇಲೆ ನೋಡಿದ್ರೆ ಸೂರ್ಯ ಇನ್ನೂ ತಲೆ ಮೇಲೆ ಬಂದಿಲ್ಲ, ಇನ್ನೂ ಮಕ್ತಲೆ ಕಾಣಿಸ್ತದೆ ನೀಟಾಗಿ. ಅವಾಗ
ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಆ್ಯಕ್ಚುಲಿ ಇದೆಲ್ಲ ಕೊಟ್ಟಾದ್ಮೇಲೆ ಸೊ ಬಿಗ್ ಬಾಸ್ ಹೇಳ್ತಾರೆ, ಸೊ ನೀವು ಹಸ್ಕೊಂಡಿರ್ಬೇಕು ಅಂದರೆ ರಾಗಿ ಗಂಜಿ ಕುಟ್ಕೊಂಡಿರ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಫ್ರಸ್ಟ್ರೇಟ್ ಆದಂಥ ನಮ್ಮ ಅಸುರಾಧಿಪತಿ ಮೈಕ್ ಇಲ್ದೇ ಬೆಚ್ಚಿಬಿಟ್ಟು ಬೆಡ್ರೂಮಲ್ಲಿ ಕೂತ್ಕೊಂಡು ಮೈಕ್ ಇಲ್ದೇ ಮಾತಾಡ್ತಾ ಇರ್ತಾರೆ. ಸೊ ಇವಾಗ ಇವರು ತಪ್ಪು ಮಾಡ್ತಾ ಇದಾರಲ್ಲಪ್ಪ.
ಅಲ್ಲೂ ಕೂಡ ಇಂಟರ್ವ್ಯೂನ್ ಆಗಿಲ್ಲ, ಬಿಗ್ ಬಾಸ್ ವಾಯ್ಸು ಬಂದಿಲ್ಲ.
ಹಾಂ ಹೌದು.
ಆ್ಯಂಡ್ ಎಲ್ಲ ನನ್ನ ಪ್ರಕಾರ ಸುಮ್ಮನೆ ಏನೋ ಬೇಕಾಬಿಟ್ಟು ಆ ಒಂದು ಎಪಿಸೋಡ್ ಮಾತ್ರ ನನ್ನ ಪ್ರಕಾರ ಬೇಕಾಬಿಟ್ಟಿ ಮಾಡಿದ್ದಾರೆ. ಆ್ಯಂಡ್ ಕಟಿಂಗು ಅಷ್ಟೇ, ಎಡಿಟ್ ನಾನು ನೋಡ್ತಾ ಇದ್ದೆ, 10 ನಿಮಿಷ, 10 ಗಂಟೆ, 12 ಗಂಟೆ, 1 ಗಂಟೆ, ಸಾಯಂಕಾಲ 5 ಗಂಟೆ, ಬೆಳಗ್ಗೆ ಆಯಿತು, ಎದ್ದು ಬಂದರು ಆಚೆ ಗಡಿಗೆ, ಇಮಿಡಿಯೇಟಾಗಿ ರೆಡಿ ಆದರು.
ಹ್ಞೂ
ಎಷ್ಟು ನಾರ್ಮಲಾಗಿ ಎಲ್ಲರೂ ಬಂದು ಕಿಚ್ಚ ಸರ್ ಮುಂದೆ ಕೂತ್ಕೊಂಡ್ರು.
ಹೌದು. ಎಸ್, ಇದಾದಮೇಲೆ ಫಸ್ಟ್ ಕ್ವಶನು ಕಿಚ್ಚ ಸುದೀಪ್ ಸರ್ ಕೇಳಿದೆ ಅಂತಂದರೆ, ಲಾಸ್ಟ್ ವೀಕ್ಗೂ ಈ ವೀಕ್ಗೂ ಏನು ಕಂಪ್ಯಾರಿಸನ್ ಹೆಂಗಿತ್ತು ನಿಮಗೆ ಅಂತ ಕೇಳಿದಾಗ ಎಲ್ಲರೂ ಒಂದೊಂದು ಒಂದೊಂದು ಹೇಳ್ಕೊಂಬರ್ತಾರೆ. ಇಲ್ಲಿ ಆ್ಯಕ್ಚುಲಿ ಮಾತಿನ ಬರದಲ್ಲಿ ರಾಶಿಕ್ ಅವರು ಮಹಾಭಾರತ ಇದ್ದಂಗಿತ್ತು ಅಂತ ಹೇಳ್ಬಿಡ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಯಾರು ಅಂತಂದಾಗ ಹಾಂ ಹೇಳ್ಬೇಕು ಅಂತಾನೆ ಹೇಳಿದ್ದು.
ಮಾತಿನ ಬರ್ದಲ್ಲ ಕರೆಕ್ಟಾಗಿ ಹೇಳಿದವರು, ಮಹಾಭಾರತ ಥರ ಆಗ್ಬಿಟ್ಟಿದೆ ಸರ್ ಅಂತ ಹೇಳಿದ್ರು.
ಹೌದು ಹೌದು
ಯಾಕೆ ಅಂತಂದರೆ ನನಗೆ ಗೊತ್ತಿರೋ ಹಾಗೆ ಮನೇಲಿ ಆದಷ್ಟು ಅದೇ ಆದಂಥ ಯುದ್ಧಗಳು ಸ್ಟಾರ್ಟ್ ಆಗಿದೆ, ಜಗಳಗಳು ಸ್ಟಾರ್ಟ್ ಆಗಿದೆ.
ಹೌದು. ಇಲ್ಲಿ ಅರ್ಜುನ ಯಾರು ಅಂತಂದ್ರೆ ಈ ಕಡೆ ಧನುಷ್ ಗೌಡ ಅವ್ರಿಗೆ ಹೇಳ್ತಾರೆ ಅರ್ಜುನ ಅಂತ. ಸೊ ಇಲ್ಲಿ ಕುತಂತ್ರ ಯಾರು ಕೊಡ್ತೀರಾ ಅಂತಂದ್ರೆ, ಶಕುನಿ ಕ್ಯಾರೆಕ್ಟರ್ ಯಾರು ಕೊಡ್ತೀರಾ ಅಂತಂದ್ರೆ ಅಶ್ವಿನಿ ಗೌಡ ಅವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ರು ಇಲ್ಲಿ.
ಸರಿ ಕಣಪ್ಪ, ಆಯ್ತು. ಸೊ ಎಸ್, ಇದ್ರಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಯಾರ್ದು ಗೊತ್ತಾ, ನಕುಲ ಸಹದೇವನ್ನ ಲೈಕ್ ಚಂದ್ರಪ್ರಭಾ ಮತ್ತೆ ಡಾಗ್ ಸತೀಶ್ ಅವ್ರು ಕೊಡ್ತೀನಿ ಅಂತಂದ್ರು. ಆ್ಯಂಡ್ ಈ ಕಡೆ ಶಕುನಿಗೆ ಯಾರು ಕೊಡ್ತೀನಿ ಅಂತ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಅಶ್ವಿನಿ ಗೌಡ ಅವ್ರು ಕೊಡ್ತಾರೆ.
ಹೌದು. ಆಮೇಲೆ ದುಶ್ಯಾಸನ ಬಂದು ಇವ್ರಿಗೆ ಕೊಟ್ಟಿದ್ದಾರೆ, ಕಾಕ್ರೋಚ್ ಅವ್ರು ಕೊಟ್ಟರು.
ಅಲ್ಲಿ ಆ್ಯಕ್ಚುಲಿ ಕಾಕ್ರೋಚರು ಕೊಟ್ಟರು. ಬಟ್ ಇಲ್ಲಿ ತುಂಬ ಟ್ರಿಗರ್ ಆಗಿದ್ದು ಮೇಯ್ನ್ ಹೈಲೈಟೆಡ್ ವಿಷಯಕ್ಕೆ ಬಂದ್ಬಿಡ್ತೀನಿ ಗೈಸ್. ಆ್ಯಕ್ಚುಲಿ ನಿನ್ನೆ ಡಿಸ್ಕಷನ್ ಆಗಿದ್ದು ಖಾಲಿ ಪಲಾವ್ ಡಿಸ್ಕಷನ್ಗಳು ಹೇಳ್ಬೇಕು ಅಂತಂದರೆ, ಬಟ್ ಮೇಯ್ನ್ ಟಾಪಿಕ್ ಏನಪ್ಪ ಅಂದರೆ ಅಶ್ವಿನಿ ಗೌಡ ಅವ್ರ ಮೇಲೆ ಬರುತ್ತೆ.
ಹೌದು, ಎಕ್ಸಾಕ್ಟ್ಲಿ.
ಅಶ್ವಿನಿ ಗೌಡ ಅವ್ರಿಗೆ ಶಕುನಿ ಅಂದ ತಕ್ಷಣ ತುಂಬ ಟ್ರಿಗರ್ ಆಗಿಬಿಡ್ತಾರೆ. ಟ್ರಿಗರ್ ಆಗಿಬಿಟ್ಟು ಸುದೀಪ್ ಸರ್ ಮುಂದೆನೇ ಹೇಳ್ಬಿಡಿ, ನಾನಿಲ್ಲಿ ಇದು ನಾನು ಯಾಕೆ ಶಕುನಿ ಅಂತ ಅನ್ನಿಸ್ತು ನಿಮಗೆ ಅಂತ ಕೇಳಿದಾಗ ಕರೆಕ್ಟ್ ಆನ್ಸರು ರಾಶಿಕಾ ಅವ್ರು ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
ನನ್ನ ಪ್ರಕಾರ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ ಕೇಳಿದಾಗ ಯಾಕೆ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತಂದರೆ, ನೀವು ನಮ್ಮದಾದಂಥ ವರ್ಡಿಂಗ್ಸ್ಗಳನ್ನ ಅಲ್ಲದೇ ನೀನು ಹೇಳ್ದೆ ಹೇಳ್ದೆ ಅನ್ನೋ ಥರನೇ ಮಾತಾಡ್ತೀರಾ, ನೀವು ಹೇಳೋಕ್ಕೆ ಟೈಮೇ ಕೊಡಲ್ಲ, ನಮಗೆ ನೀವು ಅವಕಾಶನೇ ಮಾಡ್ಕೊಡಲ್ಲ ಮಾತಾಡೋದಕ್ಕೆ ಅಂತೆಲ್ಲ ಕರೆಕ್ಟಾಗಿ ಹೇಳ್ತಾರೆ.
ಮ್ಯಾನಿಪುಲೇಷನ್. ಹ್ಞೂ
ನನಗೆಲ್ಲ ಅದು ಒಂದು ಸರಿ ಅಂತ ಅನ್ನಿಸ್ತು.
ಹೌದು.
ಆ್ಯಂಡ್ ಇನ್ನೊಂದು ಕಡೆ ನೋಡ್ತಾ ಇರ್ಬೇಕಾದ್ರೆ ಪಾಪ ನಮ್ಮ ರಾಕ್ ಸ್ಟಾರ್ ಸೂರ್ಯ ಕಾಕ್ರೋಚು, ನಮ್ಮ ಕಾಕ್ರೋಚ್ ಸುಧೀರ್ ಅವ್ರು ಏನು ಮಾಡ್ತಾರೆ, ಈ ಅಮ್ಮ ನಮಗೆ, ಈ ಅಮ್ಮನೇ ಒಳ್ಳೆ ರಾಕ್ಷಸಿ ಥರ ನಮಗೆ ಟೈಮೇ ಕೊಡಲ್ಲ, ಅವರೇ ಒಂದು ಸ್ವಲ್ಪ ಮ್ಯಾಟ್ತಲ್ಲಿ ಅಂದರೆ ಮಾತಾಡ್ತಾ ಇರ್ಬೇಕಾದ್ರೆ ಯೂಶ್ವಲಿ ಏನಾಗುತ್ತೆ ಅಂತಂದರೆ ಅವರು ಡಿಸ್ರೆಸ್ಪೆಕ್ಟ್ ಮಾಡಿಲ್ಲ, ನಾರ್ಮಲಾಗಿ ಕಾನ್ವರ್ಸೇಷನ್ ಮಾಡ್ಬೇಕಾದ್ರೆ ಹೇಳ್ತಾರೆ.
ಕಾಕ್ರೋಚ್ ಸುಧೀರ್ ಅವರು ಬಾಯಲ್ಲಿ ಮಾತಾಡಬೇಕಾದ್ರೆ ಸೊ ಈ ಅಮ್ಮ ಅಂತ ಅಂದ್ಬಿಡ್ತಾರೆ. ಹೌದು. ಈಗ ಯಾರೋ ರೋಡಲ್ಲಿ ಬರ್ತಾ ಇರ್ತಾರಪ್ಪ, ಆ ಅಮ್ಮ ಬರ್ತಾರೆ ನೋಡಪ್ಪ, ಆ ಎಮ್ಮ ಬರ್ತಾರೆ ನೋಡಪ್ಪ ಅಂತ ಹೇಳಲ್ವ, ಅದೇ ರೀತಿ ಆ ಎಮ್ಮ ಅಂತ ಹೇಳಿದ್ರು.
ಏನು ಸಖತ್ ಫುಲ್ಲು ಟ್ರಿಗರು, ಏನೋ ಏನೋ ಹೋಗೇಲೆ ಬಾರಲೆ ಅನ್ನೋ ಥರನೇ. ಎಕ್ಸ್ಕ್ಯೂಸ್ ಮೀ, ಫಸ್ಟ್ ನಾನು ನಿಮ್ಗೆ ಹೇಳಬೇಕು, ನೀನು ಅಮ್ಮ ಅಲ್ಲ, ಏನು ಸ್ವಲ್ಪ ಓವರ್ ಆವ ಭಾವನೆ, ಅವ್ರದ್ದು ಆವ ಭಾವನೆ ಚೇಂಜ್ ಆಗಿಬಿಡುತ್ತೆ.
ಹ್ಞೂ ನನ್ನ ಹೆಸರು ಅಶ್ವಿನಿ ಗೌಡ ಅಂತ ಹೇಳ್ತಾರೆ.
ಅವ್ರು ಆ್ಯಕ್ಚುಲಿ ಒಳ್ಳೆ ಕನ್ನಡ ಪದ ಬಳಕೆ ಸಕ್ಕದಾಗಿ ಗೊತ್ತು, ಅವರು ಬೇರೆ ಪಾಸಿಟಿವಲ್ಲಿ ಯುಟಿಲೈಸ್ ಮಾಡ್ಕೊಳ್ತಲ್ಲ, ಸ್ವಲ್ಪ ಟ್ರಿಗರ್ ಆಗ್ತಾ ಇದ್ದಾರೆ, ಒಂದು ಈಗೋ ಅನ್ನೋದು ತುಂಬ ಕಾಣಿಸ್ತದೆ ಅವ್ರು ಆ್ಯಕ್ಚುಲಿ ಅವರು ಒಂದು ಮಾತಾಡ್ತಾ ಇರ್ಬೇಕಾದ್ರೆ.
ಹೌದು,
ನೋಡಿ, ಇನ್ನೊಂದು ಅಬ್ಸರ್ವ್ ಮಾಡಿ, ನಾನು ಆನೆಸ್ಟ್ ಆಗಿ ಹೇಳ್ತಾ ಇರೋದು ಅಂತಂದ್ರೆ ಸುದೀಪ್ ಸರ್ ಬಂದಾಗ ಅವರ ಒಂದು ಹಾವ ಭಾವ, ಫೇಸ್ ಎಕ್ಸ್ಪ್ರೆಷನ್ ತುಂಬಾ ಚೇಂಜ್ ಆಗ್ಬಿಡುತ್ತೆ, ಮಾತಾಡೋ ರೀತಿ ಚೇಂಜ್ ಆಗುತ್ತೆ.
ಅವರು ಸುದೀಪ್ ಸರ್ ನಕ್ಕಿದ್ರೆ ಇವರು ನಗ್ತಾರೆ, ಅವ್ರು ಕೋಪ ಮಾಡ್ಕೊಂಡ್ರೆ ಇವರು ಕೋಪ ಮಾಡ್ಕೊಂಡಿರ್ತಾರೆ. ಸೊ ಆ ರೀತಿ.
ಸಿ ಅಷ್ಟು ಫುಲ್ ಆಕ್ಚುಲಿ ಅವರು ಸುದೀಪ್ ಅವ್ರು ಹೇಳ್ಬೇಕಾದ್ರೆ ಫುಲ್ ಉರ್ಕೊಂಡು ಒಂಥರ ಮಕ ಎಲ್ಲ ಒಂಥರ ಗಂಟಿಕೊಂಡ್ಬಿಟ್ಟಿದ್ರು.
ಎಸ್,
ಸುದೀಪ್ ಸರ್ ನಕ್ಕಿದ ತಕ್ಷಣ ಇವ್ರು ಇಮಿಡಿಯೇಟ್ ಆಗಿ ನೋಡಿ ನೀವು ಮತ್ತೆ ಅದಾದ್ಮೇಲೆ ನೋಡಿ ಸರ್ ಇಲ್ಲೇ ಲಾಕ್ ಮಾಡ್ಕೊಂಡ್ಬಿಟ್ರು ಅಂತ ಒಂದು ವರ್ಡಿಂಗ್ಸ್ ಯೂಸ್ ಮಾಡ್ತಾರೆ. ಸುದೀಪ್ ಸರ್ ನಕ್ಬಿಡ್ತಾರೆ ಅವಾಗ ಇಮಿಡಿಯೇಟ್ ಆಗಿ.
ಹೌದು,
ಅವ್ರು ನಕ್ಕಿದ್ ನೋಡ್ಬಿಟ್ಟು ಇವರು ನಕ್ಬಿಡ್ತಾರೆ. ಸಿ ಅದು ಹೆಂಗಾಗ್ತದೆ ಗೊತ್ತಾ, ಫೇವರ್ ಅವ್ರು ಅಂದ್ರೆ ದೊಡ್ಡವ್ರಿಗೆ ಮಾತ್ರ ಬೆಲೆನ, ಹಂಗಾದ್ರೆ ಒಳಗಡೆ ಇರೋಂಥ ಕಂಟೆಸ್ಟೆಂಟ್ಗಳಿಗೆ ಬೆಲೆ.
ಎಸ್,
ನಾನು ಎಸ್ಪೆಷಲಿ ನನಗೆ ಇವ್ರ ಮೇಲೆ ಯಾವಾಗ ಗೊತ್ತಾ ತುಂಬಾ ಬೇಜಾರಾಗಿದ್ದು ನನಗೆ, ಯಾವಾಗ ರಕ್ಷಿತಾ ಅವ್ರಿಗೆ ಕಾರ್ಟೂನ್ ಅಂತ ಹೇಳ್ತಾರೆ ಅಂಡ್ ಇನ್ನೊಂದು ಕಡೆ ಕಾವ್ಯ ಅವ್ರಿಗೆ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಕಾವ್ಯ ಅವ್ರ ಹಂಗಾದ್ರೆ ಫ್ರೀ ಪ್ರಾಡಕ್ಟಾ? ಎಷ್ಟು ಕಷ್ಟಪಟ್ಟು ಈ ಮೇಲ್ಗಡೆ ಬಂದಿರ್ತಾರಲ್ವ, ಇವರು ಒಬ್ಬ ಆರ್ಟಿಸ್ಟ್, ಇವ್ರಿಗೆ ಚೆನ್ನಾಗಿ ಗೊತ್ತಿದೆ ಆರ್ಟಿಸ್ಟ್ಗಳ ಕಷ್ಟ ಎಷ್ಟಿರುತ್ತೆ ಅಂತ.
ಹೌದು,
ಆ ಒಂದು ವರ್ಡಿಂಗ್ಸ್ನ ಬೇರೆಯವ್ರು ಇವ್ರು ಯೂಸ್ ಮಾಡ್ತಾ ಇದ್ದಾರೆ ಅಂತಂದಾಗ ಇವ್ರು ಮಾತ್ರ ಬೇರೆಯವರು ಯೂಸ್ ಮಾಡಿದಾಗ ಯಾಕೆ ಟ್ರಿಗರ್ ಆಗಬೇಕು? ಒಂದ್ಸತಿ ನೀವು ಕೊಡ್ತಾ ಇದ್ದೀರಾ ಅಂದ್ರೆ ತಗೊಳಕ್ಕೂ ರೆಡಿ ಆಗಿರಬೇಕು.
ಗಿವ್ ಅಂಡ್ ಟೇಕ್ ಪಾಲಿಸಿ ಥರ ಇರಬೇಕಿದೆ ಆ್ಯಕ್ಚುಲಿ.
ಎಕ್ಸಾಕ್ಟ್ಲಿ. ಸೊ ಆ ಒಂದು ಪಾಯಿಂಟ್ ನಾನು ನೀಟಾಗಿ ಪಾಯಿಂಟ್ ಔಟ್ ಮಾಡಿದೆ, ಇವ್ರಿಗೆ ತುಂಬ ಈಗೋ ಇದೆ ಅಂತ ನನಗೆಲ್ಲ ಪರ್ಸ್ನಲ್ ಆಗಿ ಅನ್ನಿಸ್ತು. ಆ್ಯಂಡ್ ಇದಾದ್ಮೇಲೆ ನೆಕ್ಸ್ಟ್ ಏನಂತಂದ್ರೆ ಒಂದಷ್ಟು ಜನಗಳ ಹತ್ರ ಈಗ ಸುಧೀರ್ ಹತ್ರ ಮತ್ತೆ ರಿಟರ್ನ್ ಬರ್ತಾರೆ.
ಎಸ್, ಇಲ್ಲಿ ಆ್ಯಕ್ಚುಲಿ ಇನ್ನೊಂದು ಒಂದು ಆ್ಯಕ್ಟಿವಿಟಿ ನಡೆಯುತ್ತೆ, ಏನಂತಂದರೆ ಹಿಟ್ಟು, ಫ್ಲಾಪು ಮತ್ತು ಆ್ಯಾವ್ರೇಜ್ ಈ ಒಂದು ಬ್ಯಾಡ್ಜ್ಗಳನ್ನ.
ಆವ್ರೇಜ್
ಸೊ ಅಸುರಾಧಿಪತಿ ಈ ವಾರ ಫುಲ್ ಹೆಂಗೆ ಮೇಂಟೈನ್ ಮಾಡಿದ್ರು ಆ ಒಂದು ಇದ್ರ ಮೇಲೆ ಬೇಸ್ ಮೇಲೆ ಸೊ ಆ್ಯಾವ್ರೇಜು ಹಿಟ್ಟು ಫ್ಲಾಪ್ ಕೊಡಿ ಅಂತ ಎಲ್ಲ ಹೇಳ್ತಾರೆ. ಸೊ ಎಲ್ಲರೂ ಬಂದ್ಬಿಟ್ಟು ಮೋಸ್ಟ್ ಆಫ್ ದೆಮ್ ಫ್ಲಾಪ್ನ ಕೊಟ್ಟಿದ್ದು ಅಸುರಾಧಿಪತಿಗೆ, ಸೊ ಜಾಸ್ತಿ ಕೊಟ್ಟಿದ್ದು ಫ್ಲಾಪ್ ಏನೇ. ಇಲ್ಲಿ ಒಂದು ಮಾತ್ರ ಹಿಟ್ಟು ಕೊಟ್ಟಿದ್ದು ಚಂದ್ರಪ್ರಭಾ ಅವರು ಅಷ್ಟೇ, ಇನ್ನೆಲ್ಲ ಆ್ಯಾವ್ರೇಜು ಫ್ಲಾಪೇ ಜಾಸ್ತಿ.
ಚಂದ್ರಪ್ರಭಾ ಅವ್ರು ಮಾತ್ರ ಕೊಟ್ಟಿದ್ದು, ಅವರ ಪಾರ್ಟ್ನರ್ ಆ್ಯಕ್ಚುಲಿ ಫ್ಲಾಪ್ ಕೊಟ್ಟರು, ಇವ್ರು ಮಾತ್ರ ಹಿಟ್ ಕೊಟ್ಟಿದ್ದು.
ಹ್ಞೂ
ಬಸ್ ಅದು ರೀಸನ್ ಹೇಳಿದ್ರು ನನಗೆ. ಆ್ಯಕ್ಚುಲಿ ನನಗೆ ತುಂಬ ಫೇವರಿಸಮ್ ಆಗಿದ್ರು, ಅಂದರೆ ನನಗೆ ಏನು ಬೇಕು ಊಟ ತಿನ್ನೋದಕ್ಕೋಸ್ಕರ ನಾನು ಮಾತು ಕೇಳ್ಬಿಡೋಣ ಅಂತ ಇದ್ದೆ, ಸೊ ಅದಕ್ಕೋಸ್ಕರ ನಾನು ಹಿಟ್ ಕೊಟ್ಟೆ ಅಂತಂದರು.
ಹ್ಞೂ ಹೌದು. ಇಲ್ಲಿ ಆ್ಯಕ್ಚುಲಿ ನಮ್ಗೆ ಇನ್ನೊಂದು ಏನಂತ ಅನಿಸ್ತಾ ಇರೋದಂತಂದರೆ, ಸೊ ಸುಧೀರ್ ಅವ್ರನ್ನ ಒಳಗಡೆ ಕನ್ಸೆಷನ್ ರೂಮ್ಗೆ ಕರ್ಬಿಟ್ಟು ಏನು ಹೇಳ್ತಾರಲ್ವಾ, ಸೊ ನೀವು ಬಿಗ್ ಹಸುರಾಧಿಪತಿ ಪಟ್ಟನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ ಅಂತ. ಸೊ ಇವ್ರು ಆ್ಯಕ್ಚುಲಿ ಸುಧೀರ್ ಅವ್ರು ಹೇಳ್ತಾ ಇದ್ದಾರೆ, ಹೇಳಿದ ಮಾತು ಅವ್ರು ಕೇಳ್ತಾ ಇಲ್ಲ ಅಂತಂದಾಗ ಸೊ ಬಿಗ್ ಬಾಸ್ ಅವ್ರಿಗೆ ಇಂಟರ್ಫಿಯರ್ ಆಗಬೇಕಲ್ಲಿ, ಇವ್ರ ಮಾತನ್ನ ಕೇಳ್ಬೇಕು ನೀವು ಅಂತ ಹೇಳ್ಬೇಕಿತ್ತಲ್ಲ.
ಹೌದು.
ಅದನ್ನು ಬಿಟ್ಬಿಟ್ಟು ಇಲ್ಲೆಲ್ಲ ಆದಮೇಲೆ ಲಾಸ್ಟಲ್ಲಿ ನೀನೇನು ಮೇಂಟೈನ್ ಮಾಡಿಲ್ಲ ಹಂಗೆ ಹೇಳೋದು ತಪ್ಪಾಗುತ್ತೆ ಅಂತ ನಮ್ಗನ್ಸುತ್ತೆ.
ಇಲ್ಲ ಆ್ಯಕ್ಚುಲಿ ನೋಡಿ ಇವಾಗ ಏನು ಗೊತ್ತಾ, ಅಸುರಾಧಿಪತಿ ಕೊಡೋಕೆ ಮುಂಚೆ ಅರಸ ಮತ್ತು RCR ಅಂತ ಇದ್ದಿದ್ದ, ಕ್ಲಾರಿಟಿ ಕೊಡಲಿಲ್ಲ.
ಅದನ್ನು ಕ್ಲಾರಿಟಿ ಕೊಟ್ಟಿಲ್ಲ.
ಬಟ್ ಎನಿವೇಸ್ it's okay, ಅವ್ರವ್ರ ಪದ್ಧತಿಗಳನ್ನ ಅವ್ರವ್ರು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡ್ರು.
ಹ್ಞೂ
ಬಟ್ ಇವಾಗ ಒಬ್ರಿಗೆ ಪವರ್ ಕೊಟ್ಟಾಗ ಅಶ್ವಿನಿ ಗೌಡ ಅವರು ಯಾಕೆ ಮಾತು ಕೇಳಲಿಲ್ಲ, ರಕ್ಷಿತಾ ಅವರು ಕೂಡ ಮಾತು ಕೇಳಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹ್ಞೂ ಹೌದು,
ಅದಕ್ಕೋಸ್ಕರನೇ ಸುದೀಪ್ ಸರ್ ಸ್ವಲ್ಪ ಟ್ರಿಗರ್ ಆಗ್ತಾರೆ. ನಿಮಗೆ ಶೋದು ಸೀರಿಯಸ್ನೆಸ್ ಗೊತ್ತಾಗಿಲ್ಲ ಅಂತಂದ್ರೆ
ಬಾಗ್ಲು ಓಪನ್ ಮಾಡ್ತೀನಿ, right now if you are interested you can go ಅಂತ ಹೇಳ್ತಾರೆ ಇಲ್ಲಿ.
ವಿತ್ ಆಲ್ ರೆಸ್ಪೆಕ್ಟ್ ನೀವು ಬೇಕಾದ್ರೆ ಆಚೆ ಹೋಗ್ಬೋದು ಅಂತ ಹೇಳ್ತಾರೆ.
ಎಸ್,
ಯಾರು ಕೂಡ ಆಚೆ ಹೋಗಲ್ಲ. ಮಾಲೂರ್ಗೂ ಕೂಡ ಮಾಲೂರು ಹೋಗ್ತೀರಾ ಅಂತ ಕೇಳಿದಾಗ
ಮಾಲು ಅಣ್ಣ ಅಣ್ಣ ಸಾರಿ ಅಣ್ಣ ಸಾರಿ ಅಣ್ಣ ಅಂತ ಹೇಳ್ತಾರೆ. ಯಾಕಂದ್ರೆ ಮಾಲು ಅವ್ರು ಹೇಳಿದ್ರು ನನಗೆ ಇರೋಕ್ಕಾಗ್ತಾ ಇಲ್ಲ ಇಲ್ಲಿ, ನಾನು ಹೋಗ್ಬಿಡ್ತೀನಿ ಅಂತ ಹೇಳಿದ್ರು.
ಪಾಪ
ಆ ಒಂದು ಉದ್ದೇಶಕ್ಕೆ ಸ್ಪೆಷಲ್ ಆಗಿ ಹೇಳ್ತಾರೆ, ಮಾಲು ಅವರೇ ಹೋಗ್ತೀರಾ ಅಂತ ಕೇಳ್ತಾರೆ. ಮಾಲು ಅವರು ಸಾರಿ ಸರ್ ಹೋಗಲ್ಲ ಸರ್ ಅಂತ ಒಂದು ಬಾಯಲ್ಲಿ ಹೇಳಲ್ಲ, ಸುಮ್ಮನೆ ಕೈ ಸನ್ನೆ ಮಾಡಿ ಸುಮ್ಮನೆ ಆಗ್ತಾರೆ ಇಲ್ಲಿ.
ಹೋಗಲ್ಲ ಅಂತ. ಎಸ್, ಸೊ ಒಟ್ನಲ್ಲಿ ಗೈಸ್ ಡಿಸ್ಕಷನ್ ಹೇಳಬೇಕು ಅಂತಂದರೆ ಆ್ಯಕ್ಚುಲಿ ನೆನ್ನೆ ಪಾಯಿಂಟ್ ಔಟ್ ಮಾಡಿ ಯಾರಿಗಾದ್ರೂ ಬೈದರು ಅಂತಂದರೆ ಯಾರಿಗೂ ಬೈದಿಲ್ಲ. ಆ್ಯಂಡ್ ಎಸ್ಪೆಷಲಿ ನನಗೆ ಬೇಜಾರಾಗಿದ್ದಿಲ್ಲಪ್ಪ ಅಂತಂದರೆ ಅದೇ ಈ ಅಶ್ವಿನಿ ಗೌಡ ಅವರು ಸುದೀಪ್ ಸರ್ ಮುಂದೆನೇ ಹೆಂಗೆ ಮಾತಾಡ್ತಾರೆ ಇವರು ಅಂತ ನನಗೆ ಶಾಕ್ ಆಗ್ಬಿಡ್ತು.
ಹ್ಞೂ
ಸುದೀಪ್ ಸರ್ ಬಿಟ್ಕೊಟ್ರ ಇಷ್ಟೆಲ್ಲ ಮಾತಾಡೋದಕ್ಕೆ ಅನ್ನೋದು ಕೂಡ ತುಂಬ ಕ್ವಶನ್ ಮಾರ್ಕ್ ಬಿಡುತ್ತೆ.
ಹೌದು, ಬಟ್ ಇನ್ನೊಂದು ಕಡೆ ಯೋಚನೆ ಮಾಡಂಗಿದ್ರೆ ಅಂತಂದ್ರೆ ಸುದೀಪ್ ಸರ್ ಏನಾದ್ರು ಅಶ್ವಿನಿ ಈಗ TRP ಬರ್ತಾರೋ ಸ್ವಲ್ಪ ಅಶ್ವಿನಿ ಗೌಡ ಅಂದ್ರೆ ಈ ಥರ ಎಲ್ಲ ಮಾತಾಡಿ ಜಗಳ ಸ್ವಲ್ಪ ಅಂದ್ರೆ ಓವರ್ ಆಗಿ ಅಂದ್ರೆ ಜಾಸ್ತಿ ಮಾತಾಡಿ ಇದೆಲ್ಲ ಮಾಡ್ತಾ ಇರೋದು ಅಶ್ವಿನಿ ಗೌಡ ಅವರೇ ಅಲ್ವಾ? ಸೊ ಈಗ ಎಲ್ಲಿ ಸುದೀಪ್ ಸರ್ ಏನಾದ್ರು ಕ್ಲಾಸ್ ತೊಗೊಂಡ್ರೆ TRP ಅಲ್ಲಿ ಡೌನ್ ಆಗ್ಬಿಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಏನೋ ಹೇಳಿಲ್ವೇನೋ ಅಂತ ಇನ್ನೊಂದು ಕಡೆ ಯೋಚನೆ ಮಾಡಿದ್ರೆ ಅನ್ಸುತ್ತೆ ಹಂಗೆ.
ನನ್ನ ಪ್ರಕಾರ ಅದು ತಪ್ಪು ಆ್ಯಕ್ಚುಲಿ. ಅವ್ರ ಮುಂದೆನೇ ಅದು ಅಷ್ಟೊಂದು.
ಬಟ್ ನನ್ನ ಪ್ರಕಾರ ಏನಂತಂದ್ರೆ ಲೈಕ್ ಹೇಳೋದು ಹೇಳ್ಬಿಟ್ಟು ಮತ್ತೆ ಚಿಯರ್ ಅಪ್ ಮಾಡ್ಬೇಕು ಇವರು. ಸೊ ಈ ಥರ ನೆಕ್ಸ್ಟ್ ವೀಕಿಂದ ನೀವು ಕರೆಕ್ಟಾಗಿರಿ ಅನ್ನೋ ಥರ ಹೇಳಬೇಕು. ಸೊ ಅದನ್ನ ಬಿಟ್ಟು ಈ ವಾರ ಮಾಡಿದ್ದೆಲ್ಲ ಅರ್ಥ ಸರಿ ಅನ್ನೋ ಥರ ಅರ್ಥ ಇತ್ತು ನೆನ್ನೆ ಎಪಿಸೋಡಲ್ಲಿ.
ಹೌದು, ಅವರು ಅವ್ರು ಹೆಂಗೆ ಹೇಳಿದ್ರು ಇವಾಗ ನನಗೆ ಮರ್ಯಾದೆ ಅನ್ನೋದು ಕೊಡಿ ಅನ್ನೋದು ಕೇಳ್ತಾರೋ ಅವಾಗ ಸುದೀಪ್ ಸರ್ ಎತ್ಕೊಬೋದಾಯ್ತು ಪಾಯಿಂಟ್.
ಹೌದು.
ಯಾಕ್ರೆ ನೀವು ಮಾತ್ರ ಆ ಥರ ಮಾತಾಡ್ಬೋದು, ಅವ್ರು ನಿಮ್ಗೆ ಮಾತಾಡಕಂದ್ರೆ ರಕ್ಷಿತ್ ಅವ್ರಿಗೆ ಹೇಳಿದ್ದು ಇಲ್ಲ ಅಂತಂದರೆ ಬೇರೆಯವ್ರಿಗೆ ಕಾವ್ಯ ಅವ್ರಿಗೆ ಹೇಳಿದ್ದು ಅದೆಲ್ಲ ಮಾತಾಡ್ಬೋದಾ ಅಂತ ಒಂದು ಕ್ವಶನ್ ಮಾಡ್ಬೋದಾಗಿತ್ತು.
ಹಾಂ,
ಬಟ್ ಸುದೀಪ್ ಸರ್ ಎಲ್ಲೂ ಕ್ವಶನ್ ಮಾಡಲಿಲ್ಲ.
ಎಸ್. ಇದಾದ ನೆಕ್ಸ್ಟ್ ಒಂದು VT ಕೂಡ ಪ್ಲೇ ಮಾಡ್ತಾರೆ. ಎಕ್ಸ್ಪೆಕ್ಟೇಷನ್ ಏನಿತ್ತು, ಸೊ ರಿಯಾಲಿಟಿ ಏನಿತ್ತು ಈ ಅಸುರಾಧಿಪತಿದು ಅಂತ. ಸೊ ಅದು ಕಾಮಿಡಿ ಆಗಿತ್ತು ಅಂತಲೇ ಹೇಳ್ಬೋದು
ನನಗೆ ಸ್ಯಾಟರ್ಡೆ ಕಾಮಿಡಿ ಬೇಡ ಗುರು, ನನಗೆ ಸ್ಯಾಟರ್ಡೆ ಬೇಕಾಗಿರೋದು ಮಕ್ಕುಗಿಬೇಕು. ಸುದೀಪ್ ಸರ್ ಅದೇ ಕೆಲಸ ಬರಬೇಕು. ಯಾಕಂದರೆ ಮಕ್ಕುಗಿಯೋದು ಅಂತಂದರೆ ಇನ್ the sense ಒಳ್ಳೆ ರೀತಿಲಿ ಹೇಳಬೇಕು.
ಒಳ್ಳೆ ರೀತಿಲಿ.
ಯಾಕಂದರೆ ನಮ್ಮ ಫ್ರೆಶ್ ಈಗ ನೋಡಿ, ನಾನು ಫಾರ್ ಎಕ್ಸಾಂಪಲ್ ಹೇಳ, ಸುದೀಪ್ ಸರ್ಗೆ ಪಾಯಿಂಟ್ಸ್ ಕೊಡೋದೇ ನಾವು, ನಮಗೆ ಗೊತ್ತಿರುತ್ತೆ ಯಾರ್ದು ತಪ್ಪು ಯಾರ್ದು ಸರಿ.
ಹೌದು,
ಯಾಕಂದರೆ ಸುದೀಪ್ ಸರ್ ಜಡ್ಜ್ ಅಲ್ಲ, ನಾವು ಜಡ್ಜ್. ಮೇನ್ ಥಿಂಗ್ ಏನಂತಂದರೆ ಕನ್ನಡಿಗರು ಯಾರ್ಯಾರು ಈ ಶೋನ ವಾಚ್ ಮಾಡ್ತಾ ಇರ್ತಾರೋ ಅವ್ರು ಮೇನ್ ಜಡ್ಜು.
ಅವರೇ ಜಡ್ಜು.
ಸುದೀಪ್ ಸರ್ ಹೋಗ್ಬಿಟ್ಟು ಅವ್ರ ಮೆಸೇಜ್ನ ಕನ್ವೆ ಮಾಡ್ತಾರೆ, ನೋಡಪ್ಪ ಈ ಥರ ಕನ್ನಡ ಜನತೆಗೆ ಅವರು ಪರ್ಸ್ನಲ್ ನೋಟಾಗಿ ಇಟ್ಕೊಂಡು ಅವ್ರು ಯಾವತ್ತೂ ಮಾತಾಡಿಲ್ಲ.
ಕನ್ವೆ ಮಾಡ್ತಾರೆ ಅಷ್ಟೆ,
ಆ್ಯಕ್ಚುಲಿ ಸುದೀಪ್ ಸರ್ ಕೆಲಸ ಪಾಪ ಅವ್ರು ಯಾವತ್ತೂ ಅವ್ರು ಅದನ್ನು ಆನೆಸ್ಟಾಗಿ ಮಾಡಿದ್ರು, ಅದ್ರ ಬಗ್ಗೆ ನಾನು ಒಂದು ಮಾತು ಹೇಳ್ತಿಲ್ಲ.
ಕನ್ವೆ ಮಾಡೋದಷ್ಟೇ ಸುದೀಪ್ ಸರ್ ಮಾಡೋದಿಲ್ಲಿ.
ಬಟ್ ಇಲ್ಲಿ ಪಾಯಿಂಟ್ಸ್ ರೈಸ್ ಆಗಿಲ್ದಿರ್ಬೇಕಾದ್ರೆ ಲಿಟ್ರಲಿ ನನಗೆ ತುಂಬ ಬೇಜಾರಾಯಿತು. ಬಿಗ್ ಬಾಸ್ ಟೀಮ್ ಅವರೇ ಪಾಯಿಂಟ್ಸ್ನ ಕೊಡ್ಲಿಲ್ವಾ ಇಲ್ಲ ಏನಕ್ಕೆ?
ಹೌದು.
ಯಾಕಂದರೆ ತುಂಬ ತಪ್ಪುಗಳಿದ್ದಾಗ ಒಂದ್ಸತಿ ಹೇಳಬೇಕಾಗುತ್ತೆ. ಎನಿವೇಸ್ ಈ ಒಂದು ಆಲ್ರೆಡಿ ಪಂಚಾಯತಿ ಮುಗಿದೋಗಿದೆ. ಹೋಪ್ that next week ಯಾವುದೇ ಪಾಯಿಂಟು ನಮ್ಮ ಕನ್ನಡಿಗರು ಇವರು ಕ್ವಶನ್ ಪೋಸ್ಟ್ ಆಗ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕಿಚನ ಪಂಚಾಯತಿಲಿ ಏನು ಡಿಸ್ಕಷನ್ ಆಗಬೇಕು ಅಂತ.
ಹಾಂ, ಏನೇನು ಡಿಸ್ಕಸ್ ಆಗ್ಬೇಕು ಹೇಳಿ ಅಂತ ಅಂತ.
ಸೊ ಕೇಳಿದಾಗ ಎಲ್ಲರೂ ತುಂಬ ಜನ ಕಮೆಂಟ್ ಮಾಡಿರ್ತಾರೆ. ಅದರಲ್ಲಿ ಟಾಪ್ ಮೋಸ್ಟ್ ಅಂದರೆ 70% ಏನು ಕಮೆಂಟ್ಸ್ ಬಂದಿರುತ್ತೋ ಅದನ್ನೇ ಡಿಸ್ಕಷನ್ ನಡಿಬೇಕು.
ಹೌದು,
ಇವ್ರು ಅದನ್ನು ಡಿಸ್ಕಷನ್ ನಡೆಸಿಲ್ಲ ಅಂತಂದರೆ ನಾವ್ಯಾಕೆ ಕಮೆಂಟ್ ಹಾಕ್ಬೇಕು, ನಾವ್ಯಾಕೆ ಶೋ ನೋಡಬೇಕು, ನಮ್ಮ ಪಾಡ ನಾವು ಸೈಲೆಂಟಾಗಿ ಕುತ್ಕೊಬೋದಲ್ಲ. ಬಟ್ ಎನಿವೇಸ್ ಈ ಸತಿ ಆಮೇಲೆ ಇನ್ನೊಂದು ಹೇಳ್ಬೇಕು ಪಾಯಿಂಟ್ ಔಟ್ ಅಂತಂದರೆ, ಮೇ ಬಿ ನೆಕ್ಸ್ಟ್ ವೀಕಿಂದ ಏನಾದರೂ ಇವರು ಸ್ವಲ್ಪ ಪಿಕಪ್ ತೊಗೊಳ್ದೇನೆ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಕೊಟ್ಟಿಲ್ಲ, ಜಸ್ಟ್ ನಾರ್ಮಲಾಗಿ ಹಂದಿನ ಈ ಥರ ಕಿತ್ತಾಡ್ತಾ ಇದ್ದಾರೆ ಅಂತಂದರೆ VRP actually ಹೇಳ್ಬೇಕು ಅಂದರೆ TRP ಅನ್ನೋದು ಶೋ ಸುದೀಪ್ ಸರ್ ಅದನ್ನೇ ಹೇಳಿದ್ದು, ಇಷ್ಟು ಜನ ಸ್ಪಾನ್ಸರ್ಶಿಪ್ ಕೊಟ್ಟಿದ್ದಾರೆ ಅಂತಂದರೆ ಬಿಗ್ ಬಾಸ್ ಮೇಲೆ ಇರುವಂಥ ನಂಬಿಕೆ ಅದು.
ಮಾಸ್ ಎವಿಕ್ಷನ್. ಅದಕ್ಕೆ ಬೆಲೆ ಕೊಡಬೇಕು.
ಕಂಟೆಸ್ಟೆಂಟ್ಗಳು ನಿಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ, ನೀವು TRPನ ಯಾವ ರೀತಿ ತೊಗೊಂಡ್ಬಂದು ಹಿಡಿದ್ಬಿಟ್ಟು ಕೊಡ್ತೀರಾ ಅದ್ರ ಮೇಲೆ ತುಂಬ ಇಂಪಾರ್ಟೆನ್ಸ್ ಕೊಡುತ್ತೆ. ನೀವೇನಾದರೂ TRPಲಿ ಕಂಟೆಂಟ್ ಕೊಟ್ಟಿಲ್ಲ, ರಾಯ ಜಗದೀಶ್ವರ್ ಇದ್ದಾಗ ಹೆಂಗೆ ಕಂಟೆಂಟ್ ಕೊಡೋರು, ಹಂಸ್ ಅಂತ ಕರೆಯೋದಂತೆ, ಬೇಕು ಬೇಕು ಅಂತ ಕಿತ್ತಾಡಕ್ಕೆ ಹೋಗೋದು, ಅವ್ರಿಗೆ ಗೊತ್ತಿದೆ ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ಕಿತ್ತಾಡ್ತಿದ್ರು ಅವರು.
ಹ್ಞೂ,
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅಶ್ವಿನಿ ಗೌಡವ್ರು ಹಂಗೆ ಮಾಡಲಿ ಬಂದ್ಬಿಟ್ಟು ನೋಡಿ ಹಿಂಗೆ ಮಾಡ್ತಾ ನೋಡಿ ಕಂಟೆಂಟ್ ಸಿಗುತ್ತೆ ನೋಡಿ ಬಿಗ್ ಬಾಸ್ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟು ಗಿಲ್ಲಿ ನಟನ್ ಕೆಣಕೋದು, ಇಲ್ಲಾಂತಂದ್ರೆ ಜಾನ್ವಿ ಅವ್ರ ಹತ್ರ ಕೆಣಕಕ್ಕೆ ಹೋಗೋದು, ಇಲ್ಲಾಂದ್ರೆ ಯಾರ ಹತ್ರ ರಾಶಿಕಾ ಅವ್ರ ಹತ್ರನೇ ಕೆಣಕ್ಬೋದು.
ಹೌದು
ರಾಶಿಕಾ ಅವ್ರು ಆ್ಯಕ್ಚುಲಿ ಸ್ವಲ್ಪ ಪಿಕಪ್ ತಗೊಳ್ತಾ ಇದ್ದಾರೆ ಮಂಜು ಭಾಷಿಣಿ ಕಂಪೇರ್ ಮಾಡ್ಕೊಂಡ್ರೆ.
ಹೌದು.
ಅವ್ರ ಹತ್ರ ಹೋಗ್ಬಿಟ್ಟು ಸುಮ್ಮನೆ ಜಗಳ ಆಡ್ಬೋದಲ್ಲ, ಜಗಳ ಆಡ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಸಾರಿ ಕೇಳ್ಬೋದಲ್ಲ. ಸಿ ಇಲ್ಲಿ ಏನಾಗ್ತದೆ ಗೊತ್ತಾ, ಎಲ್ರಿಗೂ ಈಗೋ ಅನ್ನೋದು ಹರ್ಟ್ ಆಗ್ತದೆ. ಎಸ್ಪೆಷಲಿ ಧನುಷ್ಗೆ ಮತ್ತೆ ಅಶ್ವಿನಿ ಮ್ಯಾಮ್ ಅವ್ರಿಗೆ ತುಂಬಾ ಈಗೋ ಇದೆ ಅಂತ ನನಗೆ ಕಾಣಿಸ್ತದೆ ಪರ್ಸ್ನಲ್ ನಾನು ನೋಡಿದಾಗ.
ಇವನ್ ನಿನ್ನೆ ಎಪಿಸೋಡಲ್ಲಿ ಧನುಷ್ ಅವ್ರಿಗೂ ಏನು ಕ್ವಶನ್ಗಳು ಕೇಳಿಲ್ಲ, ಅಭಿಷೇಕ್ ಅವ್ರಿಗೂ ಏನು ಕ್ವಶನ್ ಕೇಳಿಲ್ಲ.
ಒಂದು ಏನು ಕೇಳಿಲ್ಲ, ಹೌದು, ರೈಸ್ ಆಗಿಲ್ಲ.
ಸೊ ನಾರ್ಮಲಾಗಿ ಅವ್ರು ಹೆಂಗೆ ಅಂದ್ರೆ ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ಥರ ಕೂತಿದ್ರು ಅಷ್ಟೇ ಅಲ್ಲಿ. ಸೊ ನನ್ನ ಪ್ರಕಾರ ಅಲ್ಲಿ ಕಾಣಿಸಿದ್ದೆ ಅಷ್ಟು.
ಸಿ ಇಲ್ಲಿ ಆ್ಯಕ್ಚುಲಿ ನೀವು ಹೀರೋ ಮೆಟೀರಿಯಲ್ ಅಂತಂದರೆ ಕೇವಲ ನಾನು ಹೀರೋ ಥರ ಹಿಂಗೆ ಹಿಂಗೆ ನಿಂತ್ಕೊತೀನಿ ಬಾಡಿ ತೋರಿಸ್ಕೊಂಡು ಅಂತಲ್ಲ, ಎಂಟರ್ಟೈನ್ಮೆಂಟ್ ಬೇಕಪ್ಪ.
ಹ್ಞೂ ಹ್ಞೂ,
ಎಲ್ಲಾದ್ರೂ ಎಲ್ಲೋ ಒಂದು ಸ್ವಲ್ಪ ಮಾತಾಡೋದಾಗಿರ್ಬೋದು, ಡ್ಯಾನ್ಸ್ ಆಡೋದಾಗಿರ್ಬೋದು, ಇಲ್ಲಾಂದರೆ ನೀವು ಈಗ ಸ್ಕಿಟ್ಗಳೇ ಮಾಡ್ತಾರ, ನನಗೆ ಬೇಜಾರಾಗ್ತಿರೋದೇನು ಗೊತ್ತಾ, ಅಷ್ಟೇ ಆರ್ಟಿಸ್ಟ್ಗಳು
ಹೌದು. ಇನ್ ಬಿಟ್ವೀನ್ ಅವರ್ ಮಾಡಬೇಕಿತ್ತು. ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲಿ ನೀವು ಅಬ್ಸರ್ವ್ ಮಾಡಂಗಿದ್ರೆ ನಮ್ಮ ಕರಿ ಬಸಪ್ಪ ಅವರಿದ್ದಾಗ ರಾಜ್ಕುಮಾರ್ದು ಒಂದು ಡೈಲಾಗ್ ಹೇಳ್ಕೊಂಡು, ಸೊ ಒಂದು ಆ್ಯಕ್ಟ್ ಮಾಡಿಕೊಂಡು ಎಲ್ಲ ಆ ಥರ ಒಂದು ಅವರ ಚಿಕ್ಕ ಚಿಕ್ಕದಾಗಿ ಏನೋ ಒಂದು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ರು.
ಡೈಲಾಗ್ ಹೇಳಿದ್ರು, ಸ್ಕಿಟ್ ಮಾಡಿದ್ರು.
ಸೊ ಈ ವಾರ ಏನೂ ಇಲ್ಲ ಆ ಥರ.
ಅಲ್ಲ, ಇವ್ರಿಗೆ ನಾನು ಹೇಳ್ತಾ ಇಲ್ಲಿ ಹೆಂಗ್ ಅನ್ಸುತ್ತೆ ಗೊತ್ತಾ, ಬಿಗ್ ಬಾಸ್ಗೆ ಬರೋರು ಬರೀ ತಿಂದ್ಬಿಟ್ಟು ಮಲ್ಕೊಂಡು ಎದ್ದೋಗೋ ಥರ ಬಂದಿದ್ದಾರೆ ಕಂಟೆಸ್ಟೆಂಟ್ಗಳು. ಆ್ಯಕ್ಚುಲಿ ಅವ್ರಿಗೆ ಅಷ್ಟು ಲಕ್ಷ ಕೊಡ್ತಾರೆ, ಅದಕ್ಕೆ ಲಕ್ಷ ಲಕ್ಷ ಕೊಟ್ಟು ಕರ್ಕೊಂಬರ್ತಾರೆ ಅವ್ರು. ಹೇಳ್ಬೇಕು ಅಂತಂದರೆ ನಾವು ಟೈಮ್ನ ವೇಸ್ಟ್ ಮಾಡ್ಕೊಂಡು ನೈಟೆಲ್ಲ ನಿದ್ದೆಗೆಟ್ಕೊಂಡು 9:30ಗೆ 11 ಗಂಟೆವ್ರು ಕಣ್ಣು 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 ಬಿಟ್ಕೊಂಡು ನೋಡ್ತಾ ಇರ್ತೀವಿ, ಇರಪ್ಪ ಏನೋ ಹೇಳ್ತಾರೆ, ಇರಪ್ಪ ಅವ್ರೇನೋ ಜಗಳ ಆಡ್ತಾರೆ, ಇರಪ್ಪ ಏನೋ ಒಂದು ಇರುತ್ತೆ ಅಂದರೆ ಕಾಮಿಡಿ ಇರುತ್ತೆ ಅಂತ.
1.5 hour 1 hour ನೋಡ್ತಾ ಇರ್ತೀವಿ. ಕಾಮಿಡಿ ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ.
ಏನೂ ಇಲ್ಲ ಗುರು. ಈ ಸತಿ ಕಾಮಿಡಿಯಲ್ಲಿ ಚಂದ್ರಪ್ರಭಾ ಅವ್ರು ಯಾಕೋ ಸ್ವಲ್ಪ ಕ್ಲಿಕ್, ಗಿಲ್ಲಿ ನಟ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ.
ಹೌದು.
ಅವ್ರಿಗೆ ಏನು ಒಂದು ನ್ಯಾಚುರಲ್ ಆಗಿ ಆ ಮನುಷ್ಯ ಮಾತಾಡೋದೇ ನ್ಯಾಚುರಲ್ಲು, ಆ ಒಂದು ಭಾಷೆಯಲ್ಲಿ ನಮ್ಗೊಂದು ಸ್ವಲ್ಪ ನಗು ತರಿಸ್ತಿದ್ದಾರೆ. ಚಂದ್ರಪ್ರಭಾ ಅವರು ಅಲ್ಲಲ್ಲಿ ಸತೀಶ್ ಜೊತೆ ಜಗಳ ಆಡ್ತಾ ಇರ್ಬೇಕಾದ್ರೆ ಗ್ಯಾಪಲ್ಲಿ ಒಂಚೂರು ಚೂರು ನಗು ಬರುತ್ತೆ. ಬಟ್ ಎನಿವೇಸ್ ನಮಗೆ ನಗು ಅನ್ನೋದಕ್ಕಿಂತ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇರಬೇಕು. ಒಂದು ಕಡೆ ನಿಮ್ಮ ಸ್ಕಿಟ್ಸ್ಗಳ ಕಲೆ ಏನಿದೆ, ಟ್ಯಾಲೆಂಟ್ ಏನಿದೆ, ಮಾಲು ಅವರು ಯಾಕೆ ಸಾಂಗ್ ಆಡ್ತಾ ಇಲ್ಲ, ಎಲ್ಲಿ ಮಾಲು ಅವ್ರದ್ದು ಸಾಂಗ್
ಹೌದು. ಲಾಸ್ಟ್ ವೀಕಲ್ಲಿ ಒಂದೇನೋ ನೋಡ್ದಂಗಿತ್ತು ಅದು ಅಷ್ಟೇ. ಈ ವೀಕಲ್ಲಿ ಒಂದು ಸಾಂಗ್ ಕಾಣಿಸ್ಲಿ ಅವ್ರ ಕಡೆಯಿಂದ.
ಯಾಕೆ ಇವರು ಯಾರು ಹೋಗ್ಬಿಟ್ಟು ಈಗ ನಾನು ವಿನಯ್ ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನೋಡಿ, ಅವರು ಲಾಸ್ಟ್ ಸೀಸನ್ ನಿಮ್ಗೆ ಗೊತ್ತಿರೋ ಹಾಗಿದ್ರೆ, ಅಲ್ಲ ಅದ್ರ ಲಾಸ್ಟ್ ಸೀಸನ್ ಹೇಳ್ತಾರೆ, ಲಾಸ್ಟ್ ಸೀಸನ್ ಅಲ್ಲ 10 ಸೀಸನಲ್ಲಿ ಹೇಳ್ತಾ ಇರೋದು, ಕಾರ್ತಿಕ್ ಅವರೆಲ್ಲ ಇರ್ಬೇಕಾರೆ ವಿನಯ್ ಅವ್ರು ಹೋಗ್ಬಿಟ್ಟು ಟ್ರಿಗರ್ ಮಾಡೋರು, ಅಂದರೆ ಬಾ ಗ್ರೂಪ್ ಹಾಕೊಂಡು ಏನೋ ಒಂದು ಮಾಡೋಣ ಬಾ, ಮಾತಾಡೋಣ ಬಾ, ಅದು ಮಾತಾಡೋಣ, ಏನಿಲ್ಲ.
ಅಲ್ಲ, 10 ಸೀಸನು.
ಇಲ್ಲಿ ನೋಡಿದ್ರೆ ಧ್ರುವಂತು ಆಮೇಲೆ ಮಲ್ಲಮ್ಮ ಅವ್ರ ಜೊತೆ ಇರ್ತಾರೆ, ಇಲ್ಲಿ ರಕ್ಷಿತ್ ಅವ್ರ ಜೊತೆ ಇರ್ತಾರೆ.
ಎಂಗೇಜ್ ಆಗಿ ಇಟ್ಕೊಂಡಿದ್ರು. ಮಲ್ಲಮ್ಮ ಅವ್ರ ಜೊತೆ ಇರ್ತಾರೆ.
ಈ ಕಡೆ ಇನ್ನೊಂದು ಗ್ರೂಪ್ ಯಾರದ್ದು ಅಂದ್ರೆ ಅಶ್ವಿನಿ ಮತ್ತೆ ಜಾನ್ವಿ ಒಂದು ಗ್ರೂಪ್ ಆಗಿದ್ದಾರೆ.
ಹೌದು.
ಇನ್ನೊಂದು ಕಡೆ ಅಶ್ವಿನಿ ಮತ್ತೆ ಸಾರಿ ಅಶ್ವಿನಿ ಎಸ್ ಮತ್ತೆ ಅಭಿಷೇಕ್ ಅವರು ಅವರು ಅವ್ರು ಸಪ್ರೇಟ್ ಗುಂಗಲ್ ಅವರೇ ಗುರು.
ಅಭಿಷೇಕ್.
ಅವರಂತೂ ಲಾಸ್ಟ್ ಸೀಸನ್ ಶಶಿರ್ ಐಶ್ವರ್ಯನೇ ಅಂತಾನೆ ಕಂಪ್ಲೀಟ್ ಆಗಿ ಅನಿಸ್ತಾ ಇದೆ.
ಹೌದು.
ಇನ್ನೊಂದು ಕಡೆ ಧನುಷ್ ಅವರು ಯಾರ ಜೊತೆನೂ ಸೇರಲ್ಲ, ನಾನು ಸಿಂಗಲ್ ಇಂಡಿವಿಜುವಲ್ ಸಿಂಗಲ್ ಸಿಂಹ ಥರ ಯಾಕೆ ಮಾಡ್ತಾ ಇದ್ರೆ.
ಸಿಂಗಲ್ ಸಿಂಹ ಥರ ಅವರು.
ಆಮೇಲೆ ಇನ್ನೊಂದು ಕಡೆ ಚಂದ್ರಪ್ರಭಾ ಅವರು ಸಪ್ರೇಟು, ಡಾಗ್ ಸತೀಶ್ ಅವರು ಸಪ್ರೇಟು, ಕಾವ್ಯ ಗಿಲ್ಲಿ ನಟ ಒಂದು ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ.
ಹೌದು.
ಅದರಿಂದ ನಾನು ಅವ್ರ ಮೇಲೆ ಜಾಸ್ತಿ ಕಣ್ ಬೀಳ್ತಾ ಇಲ್ಲ.
ಇಲ್ಲಿ ಆ್ಯಕ್ಚುಲಿ ರಕ್ಷಿತ್ ಅವರು ಒಂದು ಮಾತುಗಳನ್ನ ಕೇಳೋಕ್ಕೆ ಒಂಥರ ಚಂದ ಅಂತ ಅನ್ಸುತ್ತೆ.
ಹೌದು, ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಪಾಪ ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಆ ಹುಡುಗಿ ಬಂದಾಗ
ನಿನ್ನೆ ಆ್ಯಕ್ಚುಲಿ ಸ್ವಲ್ಪ ಕಾಮಿಡಿ ಅಂತ ಅನ್ಸಿತ್ತು. ಸೊ ಇವ್ರದ್ದೇನು ರಕ್ಷಿತ್ ಅವ್ರ ಮಾತುಗಳು ಏನು ಆಡ್ತಿದ್ರಲ್ಲ, ಸೊ ಅದೊಂಥರ ಕಾಮಿಡಿ ಅಂತ ಅನಿಸ್ತು.
ಕೇಳಿದ್ರು ಮೆನಿಪ್ಯುಲೇಟಿವ್ ಅಂದರೆ ಏನು ಅಂತಂದರೆ ಆ ಆ ಆ ಅಂತೆಲ್ಲ ಯೋಚನೆ ಮಾಡಿದ್ರು.
ಬಿಗ್ ಬಾಸಿಂದ ಈಗ ಇನ್ನೊಂದು ಕಲಿಬೇಕು ಅಂತಂದ್ರೆ ಈ ಥರ ಹ್ಞೂ ಅನ್ನೋದೆಲ್ಲ ಕಲಿಬೇಕು ಅಂತ ಸುದೀಪ್ ಸರ್ ಹೇಳ್ತಾರೆ. ಇದಾದ್ಮೇಲೆ ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ಒಂಟಿಗಳು ಮತ್ತು ಜಂಟಿಗಳು ಎಲ್ಲ ರೂಲ್ಸ್ ಬ್ರೇಕ್ ಮಾಡ್ತಿದ್ರಲ್ಲ, ಅದೊಂದು ಪಾಯಿಂಟ್ನ ರೈಸ್ ಮಾಡ್ಕೊಂಡಿದ್ದು. ಜಾಸ್ತಿ ಯಾರು ರೂಲ್ಸ್ ಬ್ರೇಕ್ ಮಾಡಿದ್ರು ಅಂತ ಕೇಳಿದಾಗ ಕಾಕ್ರೋಚ್ ಅವ್ರು ಹೇಳಿದ್ರು ಅಂತಂದ್ರೆ ಈ ಕಡೆ ಮಂಜು ಭಾಷಿಣಿ ಮತ್ತು ರಾಶಿಕಾ ಅವರು ರೂಲ್ಸ್ ಬ್ರೇಕ್ ಮಾಡಿದ್ರು ಅಂತ ಹೇಳ್ತಾರೆ. ಸೊ ಈ ನನ್ನ ಪ್ರಕಾರ ಎಲ್ಲರೂ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ, ಇಂತಿಂಥವ್ರು ಅಂತ ಏನಿಲ್ಲ. ಕೆಲವರು ಮೈಕ್ ಬಿಟ್ಟಿದ್ದಾರೆ, ಕೆಲವರು ಒಂದು ಹಗ್ಗನ ಕಟ್ ಬಿಚ್ಚಿಕೊಟ್ಟು ಹೋಗಿದ್ದಾರೆ. ಸೊ ಎಲ್ಲರ ಕಡೆನೂ ತಪ್ಪಾಗಿದೆ. ಈಗ ಏನಂತಂದರೆ ಸೊ ಈ ವಾರ ಆಗಿದ್ದಾಗೋಯ್ತು, ನೆಕ್ಸ್ಟ್ ವೀಕಿಂದ ಇದೆಲ್ಲ ತಪ್ಪನ್ನ ಸರಿ ಮಾಡಿಕೊಂಡು ಸೊ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟು ಆಡಿಯನ್ಸ್ನ ಎಂಗೇಜ್ ಆಗಿ ಇಟ್ಕೊಂಡ್ರೆ ನಮಗಂತೂ ಖುಷಿಯಾಗಿರುತ್ತೆ ಅಂತ ಅನ್ಸುತ್ತಿಲ್ಲ.
ಸೊ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಪಾಯಿಂಟ್ ಏನಪ್ಪ ಅಂತಂದರೆ, ಮಲ್ಲಮ್ಮ ಅವ್ರಿಗೆ ಸುದೀಪ್ ಸರ್ ಇಂಡೈರೆಕ್ಟಾಗಿ ವಾರ್ನ್ ಮಾಡ್ತಾರೆ.
ಹೌದು, ನನ್ನ ಕರ್ತವ್ಯ ಇದು, ನಿಮ್ಗೆ ಹೇಳ್ಬೇಕಿತ್ತು, ಈ ಥರ ಸಿಂಪಲಾಗಿ ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿದ್ರು.
ಯಾಕಂದರೆ ಕೇವಲ ನೀವು ಶೋಗೆ ಬರೋದು ಬೇರೆ, ಬಂದ ಮೇಲೆ ಆದಂಥ ಅದೇ ಆದಂಥ ಭಾಗವಹಿಸುವಂಥ ಪಾರ್ಟಿಸಿಪೇಟ್ಸ್ಗೆ ಒಳಗಡೆ ಏನೇನು ಇನ್ವಾಲ್ವ್ಮೆಂಟ್ ಇರುತ್ತೋ ಅದು ನೀವು ತೋರಿಸ್ಬೇಕು.
ಹೌದು.
ತೋರಿಸಿಲ್ಲ ಅಂತಂದರೆ ಎತ್ತಾಕುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನನ್ನ ಪ್ರಕಾರ ಕರ್ಸಲೇಬಾರ್ದಾಗಿತ್ತು. ನಾನು ಹೇಳೋದಿಷ್ಟೇ, ನೀವು ಸಿಂಪತಿಗೆ TRPಗೆ ನೀವು ಕರ್ಸ್ಕೊಂಡು ಒಂದು ವಾರ ಇಟ್ಸ್ಕೊಂಡು ಕಳ್ಸೋದಕ್ಕಿಂತ
ನಾವು ಫಸ್ಟ್ ಡೇನೇ ಗೊತ್ತಾಯ್ತು ನಮಗೆ. ಯಾಕಂದರೆ ಅವರು ಮಲ್ಲಮ್ಮರ ಹೆಂಗೆ ಅಂತಂದ್ರೆ ಏನಾರು ನೀವು ಮಾತಾಡ್ಸಿದ್ರೆ ಮಾತಾಡ್ತಾರೆ ಪಾಪ, ಅವರಾಗ ಅವರೇ ಓನಾಗಿ ಏನು ಮಾಡೋಕೆ ಹೋಗಲ್ಲ, ಏನು ಅರ್ಥ ಆಗಲ್ಲ, ಹೇಳ್ಕೊಟ್ರೆ ಅರ್ಥ ಮಾಡ್ಕೊತಾರೆ.
ಪಾಪ. ಹೌದು. ಅಲ್ಲ, ಈಗ ನಾನು ಒಂದು ಮಾತು ಹೇಳ, ಈಗ ಮಲ್ಲಮ್ಮ ಯಾವ ಒಂದು ಕೆರಿಯರ್ನ ಕಟ್ಕೊಳ್ಬೇಕು ಅವರು?
ಹ್ಞೂ
ನಾನು ಹೇಳ್ತಾ ಇರೋದು ಫಾರ್ ಎಕ್ಸಾಂಪಲ್, ಯಾವ ಕೆರಿಯರ್ನ ಕಟ್ಕೊಳ್ಬೇಕು? ಈಗೇನು ಏಜ್ ಆಗ್ತದೆ, ಎಂಜಾಯ್ ಮಾಡ್ತಿದ್ದಾರೆ. ಅವ್ರಿಗೆ ಆಲ್ರೆಡಿ ಯೂಟ್ಯೂಬಿಂದನೋ ಇಲ್ಲಾಂದರೆ ಇನ್ಸ್ಟಾದಿಂದನೋ ಅವ್ರು ಒಂದು ಕೆಲಸ ಮಾಡ್ಕೊಂಡು ರೆವೆನ್ಯೂ ತೊಗೊಳ್ತಾ ಇದ್ದಾರೆ. ಮೇ ಬಿ ಬಿಗ್ ಬಾಸ್ ಅನ್ನೋ ದೊಡ್ಡ ಸ್ಟೇಜ್ ಬೇಡವಾಗಿತ್ತೇನೋ, ಅಂದರೆ ಸ್ವಲ್ಪ ಬಿಗ್ ಬಾಸ್ ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಯಾರೋ ಒಬ್ಬ ಸಣ್ಣ ಪುಟ್ಟ ಒಬ್ಬ ಕಲಾವಿದನ ಕರ್ಕೊಂಬಂದು ಅವನ್ನ ಬೆಳೆಸಿದ್ರೆ, ಈಗ ಗಿಲ್ಲಿ ನಟನ್ ಕರ್ಕೊಂಬಂದಿದ್ದಾರೆ ಗೊತ್ತಾ, ನನಗೆ ಹ್ಯಾಪಿಯೆಸ್ಟ್ ಪರ್ಸನ್ ನಾನು ಆ್ಯಕ್ಚುಲಿ.
ಹ್ಞೂ ಹಾಂ, ವರ್ತ್ ಆ್ಯಕ್ಚುಲಿ ಬಿಗ್ ಬಾಸ್ಗೆ ವರ್ತ್ ಪರ್ಸನ್ನು ಗಿಲ್ಲಿ ನಟ ಅಂತ ಅನಿಸುತ್ತೆ.
ಹೌದು, ಯಾಕಂದರೆ ಕಷ್ಟಪಟ್ಟು ಬಂದಿದ್ದಾರೆ. ಸ್ಪಂದನ ಅವ್ರು ನೋಡಿ, ಅವರು ಹೇಳ್ಕೊಂಡ್ರು, ಸ್ಪಂದನ ಅವ್ರದ್ದು ತಪ್ಪ ಮಿಡಲ್ ಕ್ಲಾಸಿಂದ ಬಂದೀನಿ ಸರ್, ಅವರು ಕಷ್ಟಪಟ್ಟಿದ್ದೀನಿ.
ಹ್ಞೂ ಅಲ್ಲ, ಅವರು ಓಕೆ, ಸ್ಪಂದನ ಅವರು ಓಕೆ.
ಕಾವ್ಯ ಅವ್ರು ಹೇಳ್ಕೊತಾರೆ. ಆರ್ಟಿಸ್ಟ್ಗಳನ್ನ ಕರ್ಕೊಂಬನ್ನಿ ನೀವು. ತುಂಬ ಜನ ಏನು ಗೊತ್ತಾ, ಒಂದೋ ಎರಡು ಅವಕಾಶ ಸಿಕ್ದಂತ.
ಇಲ್ಲ, ಆ್ಯಕ್ಚುಲಿ ನಾರ್ಮಲ್ ಪಬ್ಲಿಕ್ನು ಕರ್ಕೊಂಬರ್ಲಿ, ಯಾರಿಗೆ ನೀಡಿದೆ, ಯಾರಿಗೆ ಒಂದು ಹಂಗರ್ನೆಸ್ ಇದೆ, ಆ ಒಂದು ವ್ಯಕ್ತಿನ ಕರ್ಕೊಂಬಂದು ಬಿಗ್ ಬಾಸ್ ಕುಣಿಸಿದ್ರೆ ಸೊ ಆ ಬಿಗ್ ಬಾಸ್ಗೂ ಒಂದು ಗೌರವ ಬರುತ್ತೆ, ಆ ವ್ಯಕ್ತಿಗೂ ಒಂದು ಗೌರವ ಬರುತ್ತೆ.
ಹೌದು. ಆಮೇಲೆ ನನಗೆ ಇನ್ನೊಂದು ಬೇಜಾರಾಗಿದೆ ಅಂದರೆ, ಡಾಗ್ ಸತೀಶ್ ಅವ್ರು ಹೇಳ್ದಂಥ ನಡ್ಕೊಂಡಂಥ ರೀತಿ, ನಾನು ಇಲ್ಲಿ ದುಡ್ಡಿಗೆ ಬಂದಿಲ್ಲ, ಇದಕ್ಕೆ ಮಾತ್ರ ಅಂದರೆ ಸುಮ್ಮನೆ ಬಂದೀನಿ, ಪ್ರಚಾರಕ್ಕೋಸ್ಕರ ಬಂದೀನಿ ನಾನು ಅಂತ ಹೇಳಿದ್ರು.
ಹ್ಞೂ
ನನ್ನ ಪ್ರಕಾರ ಹಂಗಾರೆ ದುಡ್ಡಿನ ಅವಶ್ಯಕತೆ ಇರೋರು ಆ್ಯಕ್ಚುಲಿ ತುಂಬ ಜನ ಬಿಗ್ ಬಾಸ್ಗೆ ಆರ್ಟಿಸ್ಟ್ಗಳು ಇರ್ತಾರೆ.
ಹೌದು.
ಕೆಲವರು ಆರ್ಟಿಸ್ಟ್ಗಳು ಪಾಪ ತಿನ್ನೋಕ್ಕೆ ಗೊತ್ತಿರಲ್ಲ ಒಂದೊಂದು ಟೈಮಲ್ಲಿ, ಆ ಥರ ಆರ್ಟಿಸ್ಟ್ಗಳು ಇರ್ತಾರೆ. ಅಂಥವ್ರನ್ನ ಕರ್ಕೊಂಬರ್ಬೋದಾಗಿತ್ತಲ್ವ? ಏನಕ್ಕೆ ನೀವು ಈ ಅವಶ್ಯಕತೆ ಇಲ್ಲದೆ ಹೊಟ್ಟೆ ತುಂಬಿರೋನ ಕರ್ಕೊಂಬರ್ತಾ ಇದ್ದಾರೆ?
ಇಲ್ಲ, ಆ್ಯಕ್ಚುಲಿ 10 ಸೀಸನ್ ಒಳಗಡೆ ಏನಿತ್ತಲ್ಲ ಅದೆಲ್ಲ ಸ್ವಲ್ಪ ಈ ಥರ ಕ್ಯಾಂಡಿಡೇಟ್ಗಳನ್ನೇ ಕರೆಸಿದ್ದು. ಸೊ 10 ಆದಮೇಲೆ 10, 11, 12 ಇಲ್ಲಿ ಬಂದಿರೋರೆಲ್ಲ.
ಹೌದು, ಸ್ವಲ್ಪ ಯಾಕೋ ಡಿಪ್ ಆಗ್ತಾ ಇದೆ.
ಹ್ಞೂ
ಆ್ಯಂಡ್ ಇಲ್ಲ ಅಂತಂದರೆ ಒಳ್ಳೆ ಕಾಂಟ್ರವರ್ಸಿ ಕಂಟೆಂಟನ್ನ ಕರ್ಕೊಂಬನ್ನಿ ಗುರು, ಮನರಂಜನೆ ಕೊಡಿ. ನಮ್ಮ ಈಗ ಮಲ್ಲಮ್ಮಯಿಂದ ನಾವು ಏನು ಮನರಂಜನೆ ಎಕ್ಸ್ಪೆಕ್ಟೇಷನ್ ಸಿಕ್ಕೊಂತೀವಿ, ಅವ್ರನ್ನ ನೋಡಿದ್ರೆ ತುಂಬ ರೆಸ್ಪೆಕ್ಟ್ ಬರುತ್ತೆ.
ಹೌದು ಹೌದು, ಅಯ್ಯೋ ಅನ್ಸುತ್ತೆ ಅವ್ರು ನೋಡಿದ್ರೆ.
ನಮ್ಮ ತಾಯಿ ಏಜು, ನಮ್ಮ ಅಜ್ಜಿ ಏಜು ಅಂತ ಅನ್ಸುತ್ತೆ. ಹೌದು, ಆ ಒಂದು ಅವ್ರನ್ನ ಕರ್ಕೊಂಬಂದು ನಾವು ಇವಾಗ ಅವ್ರಿಗೆ ಒಂದು ರಿವ್ಯೂನು ಭಯ ಏನೂ ಹೇಳೋಕ್ಕಾಗಲ್ಲ ಅವ್ರಿಗೆ. ನಾವು ಇವಾಗ ಅಯ್ಯೋ ಪಾಪ ಅಂತ ಅನ್ಸುತ್ತೆ ನಮಗೆ. ಬೇರೆ ಕಂಟೆಂಟ್ರಿಗೆ ಬಿಡಿ ಬಿಡಿ, ನಾವು ನೋಡ್ತಾ ಇರ್ತೀವಲ್ಲ, ನಮಗೆ ನನ್ನ ಟೈಮ್ ವೇಸ್ಟ್ ಮಾಡ್ಕೊಂಡು ನಾವು ನೋಡ್ತಾ ಇರೋದು ಗುರು, ಸುಮ್ಮನೆ ನೋಡ್ತಾ ಇಲ್ಲ. ಬಿಗ್ ಬಾಸ್ ನೀವು ನೋಡಿದ್ರೆ ಜನಗಳು ನೋಡ್ಬಿಟ್ಟು ಓಟ್ ಹಾಕಿ, ನಾನು ಓಟ್ ಹಾಕ್ತೀನಿ, ನನ್ನ ರೈಟ್ಸ್ ಇದೆ, ನಾನು ಓಟ್ ಹಾಕೋ ರೈಟ್ಸ್ ಇರೋದ್ರಿಂದ ನಾನು ಹೇಳ್ತೀನಿ, ನನಗೆ ಹಿಂಗೆ ಹಿಂಗೆ ಅಪ್ಪ ಈ ಥರ ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ, ನೀವು ನೋಡಿ ಒಂದು ಸ್ವಲ್ಪ.
ಹ್ಞೂ
ಬಿಗ್ ಬಾಸ್ ಟೀಮವ್ರು ಇದೆಲ್ಲ ಅಬ್ಸರ್ವ್ ಮಾಡ್ತಾರೆ ಆ್ಯಕ್ಚುಲಿ.
ಎಸ್.
ಅದ್ರ ಮೇಲೆ ಬಿಗ್ ಬಾಸ್ ಟೀಮವರು ಯಾವ ಒಂದು ಸೈಕಾಲಜಿನ ಹಿಡ್ಕೊಂಡು ಟಾಸ್ಕ್ನ ರೆಡಿ ಮಾಡಬೇಕು, ಅವ್ರಿಗೆ ಮಧ್ಯದಲ್ಲಿ ಯಾವ ರೀತಿ ಜಗಳ ತಂದಾಕಬೇಕು ಅಂತ ಬಿಗ್ ಬಾಸ್ಗೂ ಚೆನ್ನಾಗಿ ಗೊತ್ತಿರುತ್ತೆ. ಸೊ ದಯವಿಟ್ಟು ಅಬ್ಸರ್ವ್ ಮಾಡಿ. ಇನ್ನು ನೆಕ್ಸ್ಟ್ ವೀಕ್ ಏನಾದರೂ ಪಿಕಪ್ ತೊಗೊಂಡಿಲ್ಲ ಅಂತಂದರೆ ನನ್ನ ಪ್ರಕಾರ ಬಿಗ್ ಬಾಸ್ ಮತ್ತೆ ಫ್ಲಾಪ್ ಆಗುವಂಥ ಪಾಸಿಬಿಲಿಟೀಸ್ ಇದೆ. ಇಲ್ಲ ಅಂತಂದರೆ ಎವಿಕ್ಟ್, ಮಾಸ್ ಎವಿಕ್ಟ್ ಆಗುತ್ತೆ.
ಹ್ಞೂ ಹೌದು.
ಹೊಸಬ್ರು ಕಂಟೆಂಟ್ಗಳನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಮುಂದೆಗಡೆ ಬಿಡ್ತಾರೆ.
ಒಟ್ಟಿನಲ್ಲಿ ಈಗ ನಿನ್ನೆ ಎಪಿಸೋಡು ಸೊ ಇಲ್ಲಿ ನಿಂತ್ಕೊಂಡಿದೆ. ಮಲ್ಲಮ್ಮ ಲಾಸ್ಟ್ ಒಂದು ಕ್ವಶನ್ ಕೇಳ್ತಾರೆ. ಸೊ ನೀವು ಸುದೀಪ್ ಸರ್ ಬಂದು ಹೋದ್ಮೇಲೆ ಜಗಳ ಸ್ಟಾರ್ಟ್ ಆಗುತ್ತೆ, ಯಾಕೆ ಸರ್ ಅಂತ ಕೇಳ್ತಾರೆ. <laughs> ಇಲ್ಲ, ಆ್ಯಕ್ಚುಲಿ ಸುದೀಪ್ ಸರ್ ಬಂದು ಹೋದ್ಮೇಲೆ ಜಗಳ ಅಂತಂದರೆ ಅದೇ ತಿದ್ದಿ ಬುದ್ಧಿ ಹೇಳಿರ್ತಾರೆ, ನೆಕ್ಸ್ಟ್ ವೀಕ್ ಅದನ್ನು ತಪ್ಪು ಮಾಡೋಕೆ ಹೋಗಬೇಡಿ ಅಂತ ಹೇಳಿದಾಗ ಅದನ್ನು ಅವ್ರು ಬೇರೆ ಥರನೇ ಅರ್ಥ ಮಾಡ್ಕೊಂಡು ಏನೋ ನಾನು ಜಗಳ ಆಡಿದ್ರೇ ತೋರಿಸ್ಕೋಬೇಕು, ಕ್ಯಾಮ್ರಾ ಕವರ್ ಆಗ್ತೀನಿ ಅಂತ ಜಗಳ ಆಡ್ತಾರೆ. ಸೊ ಅದನ್ನು ಸುದೀಪ್ ಸರ್ ಮತ್ತೆ ಕನ್ವೆ ಮಾಡ್ತಾರೆ. ಸೊ ಇಲ್ಲಿಗೆ ಎಪಿಸೋಡ್ ನಿಂತ್ಕೊಂಡಿದೆ ಗೈಸ್. ಸೊ ನಿಮ್ಗೆ ಏನನ್ಸುತ್ತೆ ನಿನ್ನೆ ಎಪಿಸೋಡ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.